Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಈ ವಾರದ ಕ್ರೀಡಾಲೋಕದ ವಿಶೇಷ ಚೊಚ್ಚಲ ವಿಶ್ವಕಪ್ ಖೋಖೋ ಪ್ರಶಸ್ತಿ ಗೆದ್ದ ಭಾರತ ತಂಡದ ಭಾಗವಾಗಿದ್ದ ಕರ್ನಾಟಕದ ಚೈತ್ರಾ ಬಸವಣ್ಣ ಅವರೊಡನೆ ದೂರವಾಣಿಯಲ್ಲಿ ಧ್ವನಿ ಮುದ್ರಿಸಿದ ಕಿರು ಸಂದರ್ಶನ. ನಂತರ ಜಿಮ್ನಾಸ್ಟಿಕ್ ತರಬೇತುದಾರರಾದ ಅಶೋಕ್ ಎನ್ ಮೋಟೆಬೆನ್ನೂರ್ ಅವರೊಡನೆ ಸಂವಾದ. ಖೋಖೋ ವಿಶ್ವಕಪ್ ಫೈನಲ್ನಲ್ಲಿ ಭಾರತದ ಪುರುಷ ಹಾಗೂ ಮಹಿಳಾ ತಂಡಗಳಿಗೆ ಭರ್ಜರಿ ಜಯ.
Indira Gandhi indoor sports complex में सबसे बड़ा खो खो जगत का मुकाबला, खो खो वर्ल्ड कप दो हज़ार पच्चीस का, भारत बनाम नेपाल। मन मर्जी से खेल रही है, कोई प्रेशर नहीं, कोई दबाव नहीं चैत्रा पर। The Women's Kho Kho World Cup World Champions Team India.
ವೇಗ, ಕಾರ್ಯತಂತ್ರ ಮತ್ತು ಕೌಶಲ್ಯದ ಅದ್ಭುತ ಪ್ರದರ್ಶನ ತೋರಿದ ಭಾರತದ ಪುರುಷ ಮತ್ತು ಮಹಿಳಾ ತಂಡಗಳು ಚೊಚ್ಚಲ ಖೋಖೋ ವಿಶ್ವಕಪ್ನಲ್ಲಿ ಪ್ರಶಸ್ತಿ ಗೆಲ್ಲುವುದರೊಂದಿಗೆ ಇತಿಹಾಸ ಸೃಷ್ಟಿಸಿತು. ಫೈನಲ್ ಪಂದ್ಯದಲ್ಲಿ ನಾಯಕ ಪ್ರತೀಕ್ ವೈಕರ್ ಮತ್ತು ರಾಮ್ಚಿ ಕಶ್ಯಪ್ ಅವರ ಅತ್ಯುತ್ತಮ ಪ್ರದರ್ಶನದ ನೆರವಿನಿಂದ ನೇಪಾಳ ವಿರುದ್ಧ ಐವತ್ನಾಲ್ಕು ಮೂವತ್ತಾರು ಅಂಕಗಳಿಂದ ಭರ್ಜರಿ ಜಯ ದಾಖಲಿಸಿತು. ಮಹಿಳೆಯರ ವಿಭಾಗದ ಫೈನಲ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಭಾರತದ ಮಹಿಳಾ ತಂಡವು ಎಪ್ಪತ್ತೆಂಟು ನಲವತ್ತು ಅಂಕಗಳಿಂದ ನೇಪಾಳ ಮಹಿಳಾ ತಂಡವನ್ನು ಸೋಲಿಸಿತು. ಸಾಂಪ್ರದಾಯಿಕ ಭಾರತೀಯ ಕ್ರೀಡೆಯಿಂದ ಒಲಿಂಪಿಕ್ ಕ್ರೀಡೆಯಾಗುವ ಹಾದಿಯಲ್ಲಿ ಖೋಖೋ ವಿಶ್ವಕಪ್ ಜಗತ್ತಿನ ಗಮನ ಸೆಳೆಯಿತು. ಇಪ್ಪತ್ಮೂರು ರಾಷ್ಟ್ರಗಳ ಮೂವತ್ತೊಂಬತ್ತು ತಂಡಗಳು ಟೂರ್ನಿಯಲ್ಲಿ ಪಾಲ್ಗೊಂಡಿದ್ದವು. ಅತ್ಯುತ್ತಮ ಆಟಗಾರ್ತಿಯಾಗಿ ಆಯ್ಕೆಯಾದಂತಹ ನಮ್ಮ ಕರ್ನಾಟಕದವರೇ ಆದ ಚೈತ್ರಾ ಬಸವಣ್ಣ ಅವರನ್ನ ದೂರವಾಣಿಯಲ್ಲಿ ಸಂಪರ್ಕಿಸಿದಾಗ ಸಂತಸವನ್ನ ಹಂಚಿಕೊಂಡರು.
ಚೈತ್ರ, ಮೊದಲ ವಿಶ್ವ ಖೋ ಖೋ ಚಾಂಪಿಯನ್ಶಿಪ್ ಗೆದ್ದ ತಂಡದಲ್ಲಿ ತಾವಿದ್ದೀರಿ. ತಮಗೆ ಎಲ್ಲ ಕೇಳುಗರ ಪರವಾಗಿ, ಆಕಾಶವಾಣಿಯ ಪರವಾಗಿ ಅಭಿನಂದನೆಗಳು.
ಹಾಂ ಮ್ಯಾಮ್. ಹಾಂ, thank you thank you ma'am. ತುಂಬ ಖುಷಿ ಆಯ್ತಿದೆ. ಫಸ್ಟ್ ಟೈಮ್ ವರ್ಲ್ಡ್ ಕಪ್ ನಡೆದಿದ್ದು, ಅದರಲ್ಲಿ ನಮ್ಮ ಇಂಡಿಯಾ ಟೀಮು ಫಸ್ಟ್ ಪ್ಲೇಸ್ ಮಾಡಿದೆ. ಅದರಲ್ಲಿ ನಾನು ಇರೋದು ತುಂಬ ಖುಷಿ ಅನ್ನಿಸ್ತಿದೆ ಮ್ಯಾಮ್.
ನೀವು ಕರ್ನಾಟಕದವರು, ಈ ಯಶಸ್ಸಿನಲ್ಲಿ ನಿಮ್ಮ ಪಾತ್ರ ಕೂಡ ಬಹಳ ಮುಖ್ಯವಾದದ್ದು. ಹೇಳಿ, ಯಾವ ರೀತಿ ಈ ಗೆಲುವು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಪ್ರಮುಖ ಘಟ್ಟ ಎನ್ನುವಂಥದ್ದು?
ತುಂಬ ಖುಷಿ ಆಯಿತು. ನಾನು ಮೇನ್ ಡಿಫೆಂಡರ್ ಮ್ಯಾಮ್. ನಾನು ಫೈನಲ್ ಮ್ಯಾಚಲ್ಲಿ ಎರಡು ಇನ್ನಿಂಗ್ಸಲ್ಲೂ ಡಿಫೆನ್ಸಿಗೆ ಕಳಿಸಿದ್ರು. ಫಸ್ಟ್ ಇನ್ನಿಂಗ್ಸಲ್ಲಿ ಒಂದು ಡ್ರೀಮ್ ರನ್ ತಗೊಂಡೆ ಮ್ಯಾಮ್, ಆ್ಯಂಡ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಐದು ಡ್ರೀಮ್ ರನ್ ತಗೊಂಡೆ.
ನಿಮ್ಮ ಆಟ ನೋಡಿ ಅಲ್ಲಿ ನೆರೆದಿದ್ದ ಪ್ರೇಕ್ಷಕರು ಕೂಡ ನಿಮ್ಮನ್ನು ತುಂಬಾ ಹುರಿದುಂಬಿಸಿದರು ಅಂತ ಕೇಳಿದೆ.
ಹಾಂ ಮ್ಯಾಮ್, ಎಲ್ಲರೂ ತುಂಬ ಎನ್ಕರೇಜ್ ಮಾಡಿದ್ದಾರೆ. ನಾನು ಡಿಫೆನ್ಸ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಡ್ರೀಮ್ ಗರ್ಲ್ ಡ್ರೀಮ್ ಗರ್ಲ್ ಅಂತ ಕರಿತಿದ್ರು. ಫುಲ್ ಎನ್ಕರೇಜ್ ಮಾಡಿದ್ದಾರೆ ಮ್ಯಾಮ್. ಅದು ನನಗೆ ಒಂಥರ ಜೋಶ್ ತುಂಬಿತು.
ಈ ತರದ ಡ್ರೀಮ್ ಗರ್ಲ್ ಎನ್ನುವಂಥದ್ದು ಸಿನಿಮಾ ತಾರೆಯವರಿಗೆ ಮಾತ್ರ ಮೀಸಲಾಗಿತ್ತು ಒಂದು ಕಾಲದಲ್ಲಿ. ಇವತ್ತು ಆಟಗಾರರಿಗೆ ಈ ತರ ಡ್ರೀಮ್ ಗರ್ಲ್ ಅಂತ ಹೇಳ್ತಾ ಇದ್ದಾರೆ, ಖುಷಿ ಆಗುತ್ತಲ್ವಾ?
ಹಾ, ತುಂಬಾ ಖುಷಿ ಆಗುತ್ತೆ ಮ್ಯಾಮ್. ಎಲ್ಲರೂ ಬಂದು ಫುಲ್ ಎಲ್ಲ ಫ್ಯಾನ್ಸ್ ಎಲ್ಲ ಬಂದು ಫೋಟೋಸ್ ಎಲ್ಲ ತಗೊಂಡ್ರು.
ಈ ಗೆಲುವಿನ ನಂತರ ನಿಮ್ಮ ಟೀಮ್ ಇದ್ದು ಆ ಒಂದು ಮನೋಭಾವ ಹೇಗಿದೆ ಹೇಳಿ?
ಹಾ, ತುಂಬಾ ಎಲ್ಲ ಫುಲ್ಲು ಖುಷಿ ಪಡ್ತಿದ್ದಾರೆ ಮ್ಯಾಮ್. ಇಂಡಿಯಾ ಫಸ್ಟ್ ಪ್ಲೇಸ್ ಮಾಡಿದೆ ಅಂತ ಎಲ್ಲರೂ ಫುಲ್ಲು ಎನ್ಕರೇಜ್ ಮಾಡಿದ್ರು.
ಪ್ರಧಾನಮಂತ್ರಿಯವರು ಕೂಡ ನಿಮ್ಮ ಯಶಸ್ಸನ್ನು ಶ್ಲಾಘಿಸಿದ್ದಾರೆ.
ಹಾ ಮ್ಯಾಮ್, ಪ್ರಧಾನಮಂತ್ರಿ ಅವರು ಕೂಡ ಮತ್ತೆ ರಾಷ್ಟ್ರಪತಿ ಅವರು ಕೂಡ ತಿಳಿಸಿದ್ದಾರೆ. ಮತ್ತೆ ನಮ್ಮ ಕರ್ನಾಟಕದ ಸಿ ಎಂ ಅವರು ಕೂಡ ಪರ್ಸನಲಿ ಟ್ವೀಟ್ ಮಾಡಿದ್ದಾರೆ ಮ್ಯಾಮ್.
ಈ ತರದ ಸಾಧನೆ ನೋಡಿದಾಗ ಏನಂತ ಅನಿಸುತ್ತೆ ಚೈತ್ರ?
ಮ್ಯಾಮ್, ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಸಾಧನೆ ಮಾಡ್ತೀನಿ ಅಂತ. ಈ ತರ ಇಂಟರ್ನ್ಯಾಷನಲ್ಗೆ ಬಂದು ಅದ್ರಲ್ಲೂ ವರ್ಲ್ಡ್ ಕಪ್ ಆಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮ್ಯಾಮ್.
ಚೈತ್ರ, ಈಗ ನಿಮ್ಮ ಬ್ಯಾಕ್ ಗ್ರೌಂಡ್ ಬಗ್ಗೆ ಸ್ವಲ್ಪ ಹೇಳಿ, ಯಾಕಂದ್ರೆ ನೀವು ಬಹಳ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದು ಈ ಮಟ್ಟಕ್ಕೆ ಏರಿದವರು.
ಹಾ ಮ್ಯಾಮ್, ನಮ್ದು ಊರ್ ಬಂದು Kuruburu, T Narasipura taluk, Mysuru district ma'am. ಅಲ್ಲೇ ವಿದ್ಯಾದರ್ಶಿನಿ ಕಾನ್ವೆಂಟ್ ಅಲ್ಲೇ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೆ ಓದಿದ್ದು. ನಾನು ಖೋಖೋ ಸ್ಟಾರ್ಟ್ ಮಾಡಿದ್ದು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ. ನಮ್ ಕೋಚ್ ಮಂಜುನಾಥ್ ಸರ್ ಅಂತ, ಅವರು ನನ್ ಜಾಯಿನ್ ಮಾಡ್ಕೊಂಡ್ರು ಖೋಖೋಗೆ. ನಮ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್ ಯಾವುದೇ ರೀತಿ ಪಿ ಟಿ ಟೀಚರ್ ಏನಲ್ಲ, ಸೋಷಿಯಲ್ ಮತ್ತೆ ಮ್ಯಾಥ್ಸ್ ಟೀಚರ್. ಅವರು ಇವತ್ತು ಇಂಟರ್ನ್ಯಾಷನಲ್ ಪ್ಲೇಯರ್ ವರ್ಗೆ ನಮ್ನ ಬೆಳೆಸಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ ಮ್ಯಾಮ್. ನಮ್ ಸರ್ ಪಡೆಯಕ್ ಪುಣ್ಯ ಮಾಡಿದ್ವಿ, ನಮ್ಮ ಅಪ್ಪ ಅಮ್ಮ ಕೂಡ ಪಡೆಯಕ್ ಪುಣ್ಯ ಮಾಡಿದ್ವಿ ಮ್ಯಾಮ್. ಈ ಸಿಚುಯೇಷನ್ ಅಲ್ಲಿ ನಮ್ ಹೆಣ್ಮಕ್ಳನ್ನ ಔಟ್ಸೈಡ್ ಕಳ್ಸೋದೇ ಹೆಚ್ಚು, ಆದ್ರೆ ನನ್ ನಂಬಿಕೆ ಇಟ್ಟು ಕಳ್ಸಿದ್ದಾರೆ ನಮ್ಮ ಅಪ್ಪ ಅಮ್ಮ. ತುಂಬಾ ಖುಷಿ ಪಡ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ. ಚಿಕ್ಕ ವಯಸ್ಸಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ ಮ್ಯಾಮ್. ಗೌರ್ನಮೆಂಟ್ ಸ್ಕೂಲ್ಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ರು ನನ್ನ, ಅಮೌಂಟ್ ಇಲ್ದೇನೆ ಎಕನಾಮಿಕಲಿ ವೀಕ್ ಇದ್ವಿ ಮ್ಯಾಮ್. ಅಂದ್ರೆ ನಮ್ ತಂದೆ ಫಾರ್ಮರ್, ಅವರು ಜಾಸ್ತಿ ಗದ್ದೆ ಕೆಲಸ ಮಾಡ್ತಾರೆ, ನಾವು ಭತ್ತ ಅದೆಲ್ಲ ಬೆಳೆದಿದ್ದೀವಿ ಮ್ಯಾಮ್. ಮತ್ತೆ ತಾಯಿ ಮನೇಲೇ ಇರ್ತಾರೆ ಮ್ಯಾಮ್.
ಸೊ ಕೃಷಿಕ ಕುಟುಂಬದಿಂದ ಗ್ರಾಮೀಣ ಪ್ರದೇಶದಿಂದ ಬಂದಂತ ಚೈತ್ರ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ನಿಜವಾಗಿ ಖುಷಿಯ ವಿಷಯ. ಪ್ರತಿಭೆ ಇದ್ರೆ ಅದಕ್ಕೊಂದು ಮನ್ನಣೆ ಖಂಡಿತ ಸಿಗುತ್ತೆ ಎನ್ನುವುದಕ್ಕೆ ನೀವು ಒಂದು ಒಳ್ಳೆಯ ಉದಾಹರಣೆ ಚೈತ್ರ.
ಹಾಂ, thank you ma'am.
ಈಗ ಏನ್ ಮಾಡ್ತಿದ್ರಿ ಚೈತ್ರ ಅವರು? ಫುಲ್ ಟೈಮ್ ಖೋಖೋನೆ ಆಡ್ತಾ ಇದ್ದಾರಾ ಅಥವಾ ಬೇರೆ ಏನಾದ್ರೂ ಕಲಿಯುವುದು ಮಾಡ್ತೀರಾ?
ಹಾಂ ಮ್ಯಾಮ್, ಖೋಖೋನೇ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಮ್ಯಾಮ್.
ಮುಂದಿನ ಗುರಿ ಏನು ಚೈತ್ರ?
ನಾನು ಒಲಿಂಪಿಕ್ ಆಡಬೇಕು ಅಂತ next two thousand thirty two ಅಲ್ಲಿ ಒಲಿಂಪಿಕ್ ಜಾಯಿನ್ ಮಾಡಿದ್ದಾರೆ ಮ್ಯಾಮ್ ಖೋಖೋ.
olampics ನಲ್ಲಿ ಆಡುವ ಒಂದು ಅವಕಾಶ ಸಿಕ್ಕಿದ್ರೆ that is the highest athlete can aspire for, right?
ಹಾಂ ಮ್ಯಾಮ್.
Kho kho ಆಡಬೇಕು ಅಥವಾ ಯಾವುದೇ ಅಥ್ಲೀಟ್ಗಳಿಗೆ ನೀವು ಕೊಡುವ ಸಂದೇಶ ಏನು ಚೈತ್ರ?
ಎಲ್ಲರಿಗೂ ಹೇಳೋದೇನಂತಂದ್ರೆ ಇವಾಗ ಎಲ್ಲ ಖೋಖೋ ಪ್ಲೇಯರ್ಸ್ಗಳು ತುಂಬಾ ಜನ ಇವಾಗ ಎಲ್ಲ ಆಡ್ತಾ ಇದ್ದಾರೆ ಮ್ಯಾಮ್.
ಬಹುಶಃ ನೀವು ಖೋಖೋ ಆಡುವಾಗ ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಸಿಗುವ ಒಂದು ಸಾಧ್ಯತೆಗಳು ಕೂಡ ಇರಲಿಲ್ಲ.
ಥರ ಸ್ಕೋಪ್ ಇದೆ.
ಆದ್ರೆ ಈಗ ಇದೆಲ್ಲ ಪರಿಸ್ಥಿತಿ ಬದಲಾಗಿದೆ.
ಹಾಂ ಮ್ಯಾಮ್.
ಇದು ಒಂಥರ ಕನಸು ಅಂತ ಅನಿಸುತ್ತೆ ಚೈತ್ರ ಅವರಿಗೆ.
ಹಾಂ ಮ್ಯಾಮ್, ಅಂದಿನ ದಿನಗಳಲ್ಲಿ ಖೋಖೋ ಬರೀ ಗ್ರಾಮೀಣ ಕ್ರೀಡೆ ಆಗಿತ್ತು ಮ್ಯಾಮ್. ಇವಾಗ ಖೋಖೋ ಈ ಲೆವೆಲ್ಗೆ ಬೆಳೆದಿದೆ ಅಂತಂತಂದ್ರೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ thanks ಹೇಳಕ್ ಇಷ್ಟಪಡ್ತೀನಿ ಖೋಖೋ ಫೆಡರೇಷನ್ ಆಫ್ ಇಂಡಿಯಾಗೆ. ಇವತ್ತು ಈ ಲೆವೆಲ್ ಖೋಖೋ ಬಂದಿದೆ. ಈಗ ಎಲ್ಲಾ ಗೇಮ್ಸ್ ಅಲ್ಲೂ ವರ್ಲ್ಡ್ ಕಪ್ ನಡೀತಿತ್ತು, ಯಾಕೆ ನಮ್ ಗೇಮಲ್ಲಿ ನಡೆದಿಲ್ಲ ಅಂತ ನಾವು ಅನ್ಕೋತಿದ್ವಿ. ಆದ್ರೆ ಇವಾಗ ಆ ಕನಸು ನನ್ಸಾಗಿದೆ ಮ್ಯಾಮ್.
ಸರಿ, ಏನಾದ್ರೂ ಕನಸು ನನಸಾಗಬೇಕಾದ್ರೆ ಕನಸುಗಳು ಮೊದಲು ಇರಬೇಕು ಅಂತ ಹೇಳ್ತಾರೆ. ಆ ಕನಸುಗಳನ್ನು ಹೊತ್ತು ಭಾರತದ ಟೀಮಲ್ಲಿ ಇಡೀ ಕರ್ನಾಟಕದ ಹೆಮ್ಮೆ ತಾವು.
ನಾನು ಒಬ್ಳೇ ಆಗಿದೆ.
ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಹೇಳುತ್ತಾ, ಖೋಖೋಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಭಾರತದ ಹೆಸರನ್ನು ಇನ್ನೂ ಹೆಚ್ಚು ಎತ್ತರಕ್ಕೆ ಏರಿಸಬೇಕು ಎಂಬ ಆಶಯದೊಂದಿಗೆ ನಮ್ಮ ಜೊತೆ ಮಾತನಾಡಿದರೆ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಹಾಂ ಹಾಂ thank you thank you ma'am.
ಚೊಚ್ಚಲ ವಿಶ್ವಕಪ್ ಖೋಖೋ ಪ್ರಶಸ್ತಿ ಗೆದ್ದ ಭಾರತ ತಂಡದ ಭಾಗವಾಗಿದ್ದ ಕರ್ನಾಟಕದ ಚೈತ್ರ ಬಸವಣ್ಣ ಅವರೊಡನೆ ದೂರವಾಣಿಯಲ್ಲಿ ಧ್ವನಿ ಮುದ್ರಿಸಿದ ಕಿರು ಸಂದರ್ಶನವನ್ನ ಕೇಳಿದ್ರಿ. ಇನ್ನು ಮುಂದೆ ಕೇಳಿ ಜಿಮ್ನಾಸ್ಟಿಕ್ ತರಬೇತುದಾರ ಅಶೋಕ್ ಎನ್ ಮೋಟೆಬೆನ್ನೂರ್ ಅವರೊಡನೆ ಸಂವಾದ.
ಪ್ರಿಯ ಕೇಳುಗರೆ, kreedaloka ದ ಇಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿ ಮೂವತ್ಮೂರು ವರ್ಷಗಳ ಸೇವೆ ಸಲ್ಲಿಸಿದ ಹಿರಿಯ ಜಿಮ್ನಾಸ್ಟಿಕ್ ತರಬೇತುದಾರರಾದ ಅಶೋಕ್ ಲಿಂಗಪ್ಪ ಮೋಟೆಬೆನ್ನೂರು. ಇವರು ನಿವೃತ್ತಿ ಆದ ನಂತರವೂ ಕೂಡ ಜಿಮ್ನಾಸ್ಟಿಕ್ ಪಟುಗಳಿಗೆ ತರಬೇತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಅಶೋಕ್ ಅವರೇ.
ನಮಸ್ಕಾರ ಮೇಡಮ್.
ನಿವೃತ್ತಿ ಹೊಂದಿದ್ರು ಅಂದ್ರೆ ಸರ್ವಿಸ್ನ ನಿವೃತ್ತಿ ಹೊಂದಿದ್ರು, ಈ ಕ್ರೀಡಾ ತರಬೇತುದಾರರಿಗೆ ಅವರ ವೃತ್ತಿಯಿಂದ ನಿವೃತ್ತಿ ಇಲ್ಲ ಎಂಬುದಕ್ಕೆ ನೀವೇ ಒಂದು ಸಾಕ್ಷಿ.
ನಿಜ ಮೇಡಮ್, ಯಾಕಂದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗಸ್ಟ್ ಮೂವತ್ತೊಂದರಂದು ನಾನು ವೃತ್ತಿಯಿಂದ ನಿವೃತ್ತಿ ಹೊಂದಿದೆ. ಅದು ವೃತ್ತಿಯಿಂದ ಮಾತ್ರ ನಿವೃತ್ತಿ ಹೊಂದಿದೆ, ನಾನು ನನ್ನ ಜೀವನದಿಂದ ನಿವೃತ್ತಿ ಹೊಂದಿಲ್ಲ.
ಹ್ಮ್
ಇನ್ನೂ ನನ್ನ ಶಕ್ತಿ ಇರೋವರೆಗೂ, ನನ್ನಲ್ಲಿ ಕೌಶಲ್ಯ ಇರೋವರೆಗೂ ಮಕ್ಕಳಿಗೆ ಕ್ರೀಡಾ ಸೇವೆಯನ್ನ ಅವ್ರಿಗೆ ದಾನ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾನು ಇನ್ನೂ ಕೆಲಸನ ಮಾಡ್ತಾ ಇದ್ದೇನೆ. ಕ್ರೀಡಾಪಟುಗಳು ನಿವೃತ್ತಿ ಹೊಂದೋದು ಯಾವಾಗ ಅಂದ್ರೆ ಅವರ ಅವಸಾನವಾದಾಗ ನಿವೃತ್ತಿ ಹೊಂದಿದಂಗೆ. ಕ್ರೀಡಾಪಟುಗಳು ಕೊನೆಯವರೆಗೂ ಅವರು ಕ್ರೀಡಾಪಟುಗಳಾಗೇ ಇರ್ತಾರೆ. ಹೀಗಾಗಿ ನಾನು ಕ್ರೀಡೆಯಲ್ಲಿ ತೊಡಗಿಸಿಕೊಂಡು ಇನ್ನೂ ಮಕ್ಕಳಿಗೆ ಹೆಚ್ಚಿನ ನನ್ನಲ್ಲಿರುವಂತಹ ಕೌಶಲ್ಯವನ್ನು ಮಕ್ಕಳಿಗೆ ತಿಳಿಸ್ಕೊಡೋಣ ಅಂತೇಳಿ ನಾನು ಮತ್ತೆ ನನ್ನ ಕ್ರೀಡಾ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ್ದೇನೆ.
ನಿಮ್ಮ ಹೆಸರು ಹೇಳುವುದಾದ್ರೆ ಅಶೋಕ್ ಮೋಟೆಬೆನ್ನೂರು ಅಂತ ಹೇಳಿದ್ರೆ ನೀವು ಮೂಲತಃ ಧಾರವಾಡದವರು ಅಂತ ಕಾಣುತ್ತೆ.
ಮೋಟೆಬೆನ್ನೂರು ಎಂಬ ಒಂದು ಹಾವೇರಿ ಹತ್ರ ಒಂದು ಊರಿದೆ.
ಹ್ಮ್
ಅಲ್ಲಿಂದ ಬಂದು ನಾವು ಧಾರವಾಡದಲ್ಲಿ ನಮ್ಮ ತಂದೆಯವರು ಕರ್ನಾಟಕ ಸೈನ್ಸ್ ಕಾಲೇಜಿನ ಜುವಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಎಚ್ ಒ ಡಿ ಆಗಿ ನಿವೃತ್ತಿ ಆದರು. ನಾವು ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಅಲ್ಲೇ ಪರಿಣಿತಿಯನ್ನು ಹೊಂದಿ ಕ್ರೀಡಾ ಲೋಕದಲ್ಲಿ ಹೆಚ್ಚಿನ ಕೌಶಲ್ಯವನ್ನು ಪಡೆದಿದ್ದೇವೆ ಅಲ್ಲಿ.
ನಿಮ್ಮ ತಂದೆಯವರು ಶಿಕ್ಷಕರಾಗಿದ್ದರು, ನೀವು ಕೂಡ ಅದೇ ವೃತ್ತಿಯನ್ನು ಮುಂದುವರಿಸಬೇಕು ಅಂತ ಹೇಳಿ B P Ed M P Ed ಎಲ್ಲ ಮಾಡಿದ್ರಿ ಅಂತ ಕಾಣುತ್ತೆ.
ಹೌದು ಮೇಡಮ್, ನಾನು ಧಾರವಾಡದಲ್ಲಿ ಮಲಸಜ್ಜನ ವ್ಯಾಯಾಮ ಶಾಲೆಯಲ್ಲಿ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ನಾನು ಬಿ ಪಿ ಎಡ್ ಮುಗಿಸಿದೆ. ಆಮೇಲೆ ಒಂದು ವರ್ಷ ನಾನು ಮಹಾರಾಷ್ಟ್ರದಲ್ಲಿಯೂ ಸಹಿತ ಜಿಮ್ನಾಸ್ಟಿಕ್ ತರಬೇತಿಯನ್ನು ಕೊಟ್ಟೆ. ಅದಾದ ನಂತರ ತೊಂಬತ್ತು ತೊಂಬತ್ತೊಂದರಲ್ಲಿ ಬೆಂಗಳೂರಿನ ಶಾರೀರಿಕ ಮಹಾವಿದ್ಯಾಲಯದಲ್ಲಿ ನನ್ನ ಸ್ನಾತಕೋತ್ತರ ಪದವಿಯನ್ನು ಪಡೆದೆ, ಎಂ ಪಿ ಎಡ್ ಪದವಿಯನ್ನು ಪಡೆದು ತೊಂಬತ್ತೊಂದರಿಂದ ನಾನು ನಮ್ಮ ಹೆಮ್ಮೆಯ ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿ ವೃತ್ತಿಯನ್ನು ಪ್ರಾರಂಭ ಮಾಡಿ, ಮೊದಲನೇದಾಗಿ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಡಿಸೆಂಬರ್ ಒಂಬತ್ತರಂದು West Bengal Burdwan sports promotion development area ಎಂಬ ಮಮತಾ ಬ್ಯಾನರ್ಜಿ ಅವರು ಅವಾಗ ಕ್ರೀಡಾ ಮಂತ್ರಿಗಳಾಗಿದ್ದರು. ಅವಾಗ ಕ್ರೀಡೆ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದರು. ಅಲ್ಲಿ ನನ್ನ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿದೆ.
ಒಂದ್ ಲೆಕ್ಕದಲ್ಲಿ ನಿಮ್ಮ ತಂದೆಯ ವೃತ್ತಿಯೇ ಇದು. ಯಾಕೆಂತ ಹೇಳಿದ್ರೆ ಈ ಕ್ರೀಡಾ ತರಬೇತು ನೀಡುವುದು ಕೂಡ ಶಿಕ್ಷಕರ ಒಂದು ಭಾಗವೇ ಅಂತ ಹೇಳ್ಬೋದಲ್ವಾ?
ಅವರು ಶಿಕ್ಷಣದಲ್ಲಿ ಶಿಕ್ಷಣವನ್ನು ಕೊಡ್ತಾರೆ, ನಾವು ಕ್ರೀಡೆಯಲ್ಲಿ ಶಿಕ್ಷಣವನ್ನು ಕೊಡ್ತೇವೆ.
ಶಿಕ್ಷಣವನ್ನು ಮುಂದುವರಿಸಿದ್ರಿ, ಖುಷಿ ಆಯ್ತು ಅಶೋಕ್. ಅಂದ್ರೆ ನೀವೀಗ ಈ ಸಾಯಿಯಲ್ಲಿ ಸೇರುವ ಮೊದಲು ನಿಮ್ಮ ಹಿನ್ನೆಲೆ ಕ್ರೀಡೆಯಲ್ಲಿದ್ದ ನೀವು ಒಬ್ಬರು ಜಿಮ್ನಾಸ್ಟ್ ಪಟುವಾಗಿದ್ರು ಅಂತ ಕೇಳಿದೆ ರಾಷ್ಟ್ರಮಟ್ಟ,
ಅವು ಆಗ್ಲೇಬೇಕು ಮೇಡಮ್. ಒಬ್ರು ತರಬೇತುದಾರರಾಗ್ಬೇಕಂದ್ರೆ ಅವ್ರಿಗೆ ಕ್ರೀಡಾ ಹಿನ್ನೆಲೆ ಇದ್ದೇ ಇರಬೇಕು. ಸ್ಕೂಲ್ನಲ್ಲಿರುವಾಗ ನಾನು ಪ್ರಾರಂಭ ಮಾಡಿದ್ದು ತುಂಬಾ ಲೇಟ್ ಆಗಿ, ಆದ್ರೂ ಸಹಿತ ನಾನು ರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವವಿದ್ಯಾಲಯಗಳ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ.
ಅಂದ್ರೆ ಯೂನಿವರ್ಸಿಟಿ ಗೇಮ್ಸ್ ಅಲ್ಲಿ
All India inter university games ಅಲ್ಲಿ ಒಂದು ವರ್ಷ ಬರೇಲಿಯಲ್ಲಿ, ಎರಡು ವರ್ಷ ಅಮೃತ್ಸರ್ ಪಂಜಾಬ್ನಲ್ಲಿ ನಾನು ಭಾಗವಹಿಸಿ ಪ್ರಶಸ್ತಿಗಳನ್ನ ಪಡೆದಿದ್ದೇನೆ.
ಲೇಟ್ ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರಿ. ಜಿಮ್ನಾಸ್ಟ್ ಪಟುಗಳಿಗೆ ಯಾವಾಗ್ಲೂ ಅವರ ಕ್ರೀಡಾ ಜೀವನ ಬಹಳ ಬೇಗ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾರೆ.
ನಾವು ಪ್ರಾರಂಭ ಮಾಡಿದಾಗ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳಿರಲಿಲ್ಲ. ಕ್ರೀಡೆಯಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಾವು ಸೇರ್ಕೊಂಡಿದ್ದು. ಕ್ರೀಡೆಯಲ್ಲಿನೇ ಮುಂದೆ ನಮಗೆ ಜಾಬ್ ಸಿಗುತ್ತೆ, ಇದಾಗುತ್ತೆ ಅಂತ ನಾವು ಆ ರೀತಿಯಾಗಿ ನಾವು ನಮ್ಮ ಕೆಲಸದ ಯೋಚನೆ ಬರಲಿಲ್ಲ.
ಯೋಚಿಸಿ ಬಂದದಲ್ಲ.
ನಾವು ಕ್ರೀಡೆಯಲ್ಲಿ ಏನಾದ್ರು ಒಂದು ಸಾಧನೆಯನ್ನು ಮಾಡ್ಬೇಕನ್ನೋ ಇದರಿಂದ ನಾವು ಕ್ರೀಡೆಯಲ್ಲಿ ಭಾಗವಹಿಸಿದ್ದು. ಮಲ್ಲಸರ್ಜನ ವ್ಯಾಯಾಮಶಾಲೆ ಅಂತ ಒಂದು ಮಾತ್ರ ಧಾರವಾಡದಲ್ಲಿ ಒಂದು ಸಂಸ್ಥೆ ಇತ್ತು. ಅದು ಶಾರೀರಿಕ ಶಿಕ್ಷಣ ಸಂಸ್ಥೆ ಮತ್ತು ಅದರ ಜೊತೆಗೇನೆ ಜಿಮ್ನಾಸ್ಟಿಕ್ಸ್ಗೆ ತರಬೇತಿಯನ್ನ ವಶಿಷ್ಠ ಪ್ರಶಸ್ತಿ ಪಡೆದಂತ ಕೆ ಜಿ ನಾಡಗೀರ್ ಅವರು ಪ್ರಾರಂಭ ಮಾಡಿದರು. ನಮ್ಮ ಹಿರಿಯ ಗುರುಗಳಾದಂತ ಹರೀಶ್ ಬಾಬು ಪಾರ್ಶೆಟ್ಟಿ ಅಂತೇಳಿ ನಮಗೆ ತರಬೇತಿಯನ್ನ ಪ್ರಾರಂಭ ಮಾಡಿದ್ರು. ಅವ್ರ ಜೊತೆಗೆ ವಿಠಲ್ ಮುರ್ತುಗುಡ್ಡೆ ಅಂತೇಳಿ, ಆಮೇಲೆ ರಾಜು ಪಾರ್ಶೆಟ್ಟಿ ಅಂತೇಳಿ ಅವರ ಸಹೋದರರು ಎಲ್ಲರೂ ನಮಗೆ ಕಠಿಣ ತರಬೇತಿಯನ್ನ ನೀಡಿ ಕ್ರೀಡೆಯಲ್ಲಿ ಮುಂದುವರಲು ನಮಗೆ ತುಂಬಾ ಸಹಾಯ ಮಾಡಿದರು.
ಬೇರೆ ಎಲ್ಲ ಕ್ರೀಡೆಗಳ ಬಗ್ಗೆ ಭಾರತದಲ್ಲಿ ಈಗ ಯಾರೆಲ್ಲ ಸಾಧನೆ ಮಾಡಿದರೆ ಎಲ್ಲ ನಾವು ಕೇಳಿದ್ದೇವೆ. ಹಾಗಿರುವಾಗ ಅಶೋಕ್ ಅವರಿಗೆ ಜಿಮ್ನಾಸ್ಟ್ ಕ್ರೀಡೆ ಒಲ್ದದ್ದು ಹೇಗೆ?
ಈ ಕ್ರೀಡೆಗೆ ತಾಯಿ ಕ್ರೀಡೆ ಅಂತ ಕರೀತಾರೆ, ಮದರ್ ಆಫ್ ಆಲ್ sports ಅಂತ ಹೇಳಿ. ಈ ಕ್ರೀಡೆಯಲ್ಲಿ ಭಾಗವಹಿಸಿದ ಕ್ರೀಡಾಪಟು ಯಾವುದೇ ಕ್ರೀಡೆಯಲ್ಲಿ ತಮ್ಮ ಚಾಕಚಕ್ಯತೆಯನ್ನು ಇದನ್ನು ಮಾಡಬಹುದು.
ಎಕ್ಸೆಲ್ ಆಗಬಹುದು
ಹದಿನೆಂಟು ವರ್ಷದವರೆಗೆ ನೀವು ಜಿಮ್ನಾಸ್ಟಿಕ್ಸ್ ಅಲ್ಲಿ ತರಬೇತಿಯನ್ನು ಹೊಂದಿದರೆ ಮುಂದೆ ನೀವು ಯಾವುದೇ ಕ್ರೀಡೆಯಲ್ಲಿ ನೀವು ಪರಿಣಿತಿಯನ್ನು ಬೇರೆಯವರಿಗಿಂತ ಬೇಗ ನೀವು ಪಡೆಯಬಹುದು.
ಅಂದ್ರೆ ಈ ಫೌಂಡೇಶನ್ ಅಲ್ಲಿ ಇದ್ರೆ ಅದು that is the basic foundation for any sports ಅಂತ ಹೇಳಿ.
ಹೌದು ಹೌದು, ಭಾರತದಲ್ಲಿ ಬಹಳ ತಡವಾಗಿ ಪ್ರಾರಂಭವಾಗಿದೆ. ಜಪಾನ್ ಆಗಲಿ, ಚೈನಾ ಆಗಲಿ, ಕೊರಿಯಾ ಆಗಲಿ, ರಷ್ಯಾ ಆಗಲಿ, ಅಮೆರಿಕ ಆಗಲಿ, ಇಂಗ್ಲೆಂಡ್, ರುಮೇನಿಯಾ, ಈಗ ಚಿಕ್ಕ ಚಿಕ್ಕ ದೇಶಗಳಲ್ಲೂ ಸಹಿತ, ದಕ್ಷಿಣ ಆಫ್ರಿಕಾ, ಗ್ರೀಸ್ ಅಲ್ಲಿ ಸಹಿತ ಒಳ್ಳೊಳ್ಳೆ ಕ್ರೀಡಾ ಶಾಲೆಗಳಿವೆ.
ರಷ್ಯಾ ಆಗ್ಲಿ, ಜಿಮ್ನಾಸ್ಟ್ಗಳು.
ಈಗ ಚೈನಾದಲ್ಲಿ ಹದಿನಾರು ಸಾವಿರ ಕ್ರೀಡಾ ಶಾಲೆಗಳಿವೆ. ಆ ಮಕ್ಕಳಿಗೆ ಇಲ್ಲಿ ನಾವು ಹೆಂಗೆ ಶೈಕ್ಷಣಿಕ ಶಾಲೆಗಳಿಗೆ ನಾವು ಹೆಂಗೆ ಬುಕಿಂಗ್ ಮಾಡ್ತೀವಿ, ಹಂಗೆ ಕ್ರೀಡಾ ಶಾಲೆಗಳಿಗೆ ಚೈನಾದಲ್ಲಿ ಒಂದೊಂದು ವರ್ಷ ಮೊದಲೇ ಮಕ್ಕಳನ್ನ ಸೇರಿಸುವ ಸಲುವಾಗಿ ಅಲ್ಲಿ ದಾಖಲಾತಿ ಸಲುವಾಗಿ ಬುಕ್ ಮಾಡ್ತಾರೆ. ರಿಸರ್ವೇಶನ್ ಇದೆ ಅಲ್ಲಿ.
ಸರಿ, ನೀವು ಬಂದ ಪರಿ ಹೇಳಿ.
ನಮ್ಮ ಮನೆಯಲ್ಲಿನೇ ನಮ್ಮ ಹಿರಿಯ ಸೋದರ ಅಂತ ಮಾಲ್ತೇಶ್ ಮೋಟೆಬೆನ್ನವರು, ರಮೇಶ್ ಮೋಟೆಬೆನ್ನವರು, ಅವರಿಬ್ರು ಮಲ್ಕಂಬ ಪಟುಗಳು.
ಬನ್ನಿ.
ನಮ್ಮ ಧಾರವಾಡದಲ್ಲಿ ಕ್ರೀಡೆಯ ಒಂದು ಸಂಸ್ಕೃತಿ ಇದೆ. ದೇಶದಲ್ಲಿ ಅನೇಕ ಕ್ರೀಡಾ ತರಬೇತುದಾರರು ಧಾರವಾಡದಿಂದನೇ ಹುಟ್ಟಿ ಬಂದಂತವರು. ಹೀಗಾಗಿ ಕ್ರೀಡಾ ಸಂಸ್ಕೃತಿ ಧಾರವಾಡದಲ್ಲಿ ಇರುವಾಗ ನಾನು ಈ ಕ್ರೀಡೆಯಲ್ಲಿ ಯಾಕೆ ಭಾಗವಹಿಸಬಾರ್ದು ಅಂತೇಳಿ ಪ್ರಾರಂಭ ಮಾಡಿದೆ. ಸ್ಕೂಲ್ ಲೆವೆಲ್ ಅಲ್ಲಿ ಇದ್ದಾಗ ನಾನು ಒಳ್ಳೆ ಕ್ರೀಡಾಪಟು, ನಾನು ಆಟೋಟದಲ್ಲಿ ಮಾಡ್ತಾ ಇದ್ದೆ, ಪರಿಣಿತಿ ಹೊಂದಿದ್ದೆ. ಆಮೇಲೆ ನೋಡುವಾಗ ನಾನು ಜಿಮ್ನಾಸ್ಟಿಕ್ಸ್ ಯಾಕೆ ನಾ ಮಾಡಬಾರ್ದು ಅನ್ನೋ ಒಂದು ನನ್ನ ಮನೋಭಾವನೆ ಇತ್ತು. ಹಾಗಾಗಿ ನಾನು ಹೋಗಿ ನಮ್ಮ ಗುರುಗಳಲ್ಲಿ ಕೇಳ್ಕೊಂಡೆ, ನಾನು ಜಿಮ್ನಾಸ್ಟಿಕ್ಸ್ ತರಬೇತಿಯಲ್ಲಿ ಪರಿಣಿತಿಯನ್ನು ಹೊಂದಬೇಕು, ನಾನು ಸೇರ್ಕೊಳ್ತೀನಿ ಅಂದಾಗ ಅವರು ತರಬೇತಿಯನ್ನ ಪ್ರಾರಂಭ ಮಾಡಿದ್ರು. ಅರುಣ್ ಪಾಟೀಲ್ ಅಂತೇಳಿ ಈಗ ನಿವೃತ್ತಿ ಹೊಂದಿ ಮೈಸೂರಲ್ಲಿದ್ದಾರೆ. ಆ ತರಬೇತಿದಾರರು ನಮಗೆಲ್ಲ ತರಬೇತಿಯನ್ನು ಪ್ರಾರಂಭ ಮಾಡಿದ್ರು.
ಸೊ ಈ ತರ ತರಬೇತಿಯನ್ನು ಪ್ರಾರಂಭ ಮಾಡ್ಲಿಕ್ಕೆ ಅದಕ್ಕೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇತ್ತ ಧಾರವಾಡದಲ್ಲಿ?
ಅಷ್ಟೊಂದು ಏನು ಇರಲಿಲ್ಲ ಮೇಡಮ್. ಒಂದು ಇಂಡೋರ್ ಹಾಲ್ ಇತ್ತು, ಅದು ಶಾರೀರಿಕ ಶಿಕ್ಷಣ ಇವರಿಗೂ ಅದನ್ನ ಉಪಯೋಗಿಸ್ತಾ ಇದ್ರು. ಅದರಲ್ಲಿ ನಮಗೆ ಕೆಲವೊಂದು ಸಲಕರಣೆಗಳನ್ನು ಕೊಟ್ಟಿದ್ರು. ಯಾವುದೇ ರೀತಿಯ ಸಾಫ್ಟ್ ಮ್ಯಾಟ್ಸ್ ಇರಲಿಲ್ಲ, ಕ್ರಾಶ್ ಲ್ಯಾಂಡಿಂಗ್ ಮ್ಯಾಟ್ಸ್ ಇರಲಿಲ್ಲ, ಆಮೇಲೆ ಉತ್ತಮ ಸಲಕರಣೆಗಳಿರಲಿಲ್ಲ. ಈಗ ನಮ್ಮ ಭಾರತ ದೇಶದ ಮಟ್ಟದಲ್ಲಿ ಅನೇಕ ರಾಜ್ಯಗಳಲ್ಲಿ ಇಂಪೋರ್ಟೆಡ್ ಇಕ್ವಿಪ್ಮೆಂಟ್ಸ್ ಅಂತಾರೆ, ವಿದೇಶದಿಂದ ಬಂದಂತ ಇಕ್ವಿಪ್ಮೆಂಟ್, ಜಿಮ್ನೋವಾ ಆಗ್ಲಿ, ಜೆ ಅಂಡ್ ಎಫ್ ಆಗ್ಲಿ, ಸ್ಪೇತ್ ಅಂತ ಹೇಳಿ ಜಪಾನ್, ರಷ್ಯಾದಿಂದ ತರಿಸಿಕೊಂಡು ಸಲಕರಣೆಗಳನ್ನ ಆ ಸಲಕರಣೆಗಳಲ್ಲಿ ಪರಿಣಿತಿಯನ್ನು ಹೊಂದ್ತಾರೆ.
ಹೌದು. ಹ್ಮ್ ಹ್ಮ್
ನಾವು ಮಾಡುವಾಗ ಈ ಡಬಲ್ ಫ್ಲೆಕ್ಸ್ ಫ್ಲೋರ್ ಅಂತ ಇತ್ತು. ಈಗ ಎಲ್ಲರೂ ಮಕ್ಕಳ ಸ್ಪ್ರಿಂಗ್ ಬೋರ್ಡ್ ಅಲ್ಲಿ ತಮ್ಮ ಚಾಕಚಕ್ಯತೆಯನ್ನು ತೋರಿಸ್ತಾರೆ. ಅದ್ಯಾವುದೇ ರೀತಿಯ ಸಲಕರಣೆಗಳು, ಸೌಲಭ್ಯಗಳು ನಮಗಿರ್ಲಿಲ್ಲ ತರಬೇತಿಯನ್ನು ಹೊಂದುವಾಗ.
ಸೊ ಯಾವುದೇ ಸಲಕರಣೆಗಳು ಇಲ್ಲದೆ ಜಿಮ್ನಾಸ್ಟಿಕ್ ಮಾಡೋದು ಒಂಥರ ಜೂಜಾಡ್ದಾಗೆಲ್ಲ ಅಂತ ಹೇಳ್ತಾರೆ.
ಲೈಫನ್ನೇ ಅದಕ್ಕೆ ಮುಡಿಪಾಗಿಟ್ಟಂಗೆ ಅದು. ಸಲಕರಣೆಗಳಿಲ್ಲ, ಸೇಫ್ಟಿ ಮೆಜರ್ಸ್ ಇಲ್ಲ ಅಂತಂದ್ರೆ ನಾವು ನಮ್ಮ ಜೀವನವನ್ನೇ ಅದಕ್ಕೆ ಇದನ್ನ ಇಟ್ಟಂಗೆ. ಯಾಕಂದ್ರೆ ಜಿಮ್ನಾಸ್ಟಿಕ್ಸ್ ಅಂದ್ರೆ ನಮ್ಮ ದೇಹವನ್ನ ಗಾಳಿಯಲ್ಲಿ ತೂರಿ ಅನೇಕ ಕೌಶಲ್ಯಗಳನ್ನ ಮಾಡಿ ಮತ್ತೆ ನಾವು ಭೂಮಿ ಮೇಲೆ ಬಂದು ನಿಂತುಕೊಳ್ಳುವಂತ ಒಂದು ಕ್ರೀಡೆ. ಕ್ರೀಡೆಗೆ ಒಳ್ಳೆಯ ಸಲಕರಣೆಗಳಿಲ್ಲ, ಸೌಲಭ್ಯಗಳಿಲ್ಲ, ವೈಜ್ಞಾನಿಕವಾಗಿ ನಾವು ತರಬೇತಿಯನ್ನು ಕೊಡ್ಲಿಲ್ಲ ಅಂದ್ರೆ ಕ್ರೀಡಾ ಲೋಕದಲ್ಲಿ ನಾವು ಮುಂದೆ ಬರೆಯಲು ತುಂಬಾ ಕಷ್ಟ ಆಗುತ್ತೆ.
ಹೌದು, ಯಾಕೆಂದ್ರೆ ಇದರಲ್ಲಿ ಜಂಪ್, ಸಮರ್ಸಾಲ್ಟ್ಸ್ ಮತ್ತೆ ಅಪರೇಟಸ್ ಅಲ್ಲಿ ನೀವು ಮಾಡಬೇಕಾದ ಕೌಶಲ್ಯಗಳು ಮತ್ತೆ ಲ್ಯಾಂಡ್ ಆಗುವಾಗ ಮಾಡಬೇಕಾದ ಕೆಲವು ಮೂವ್ಸ್ ಗಳಿಂದ ಇಂಜುರಿ ಆಗುವ ಸಾಧ್ಯತೆಗಳು ಜಾಸ್ತಿ ಅಂತ ಹೇಳ್ತಾರೆ.
ಹೌದು ಮೇಡಮ್, ಅಂಗ ಸಾಧನೆಯಲ್ಲಿ ಏಕಾಗ್ರತೆ ಇಲ್ಲ ಅಂದ್ರೆ ಖಂಡಿತ ಆಕ್ಸಿಡೆಂಟ್, ಅಪಘಾತ ಖಂಡಿತ ಘಟನೆ ಆಗೇ ಆಗುತ್ತೆ. ಮೊದಲು ನಾವು ಮಕ್ಕಳನ್ನ ತರಬೇತಿ ಮಾಡುವಾಗ ಶಾರೀರಿಕವಾಗಿ ದೃಢತೆಯನ್ನು ಹೊಂದುವಂತೆ ಮಾಡಬೇಕು. ಅವರಿಗೆ ಬೇಸಿಕ್ ಸ್ಕಿಲ್ಸ್ ಅನ್ನ ಕಲಿಸಬೇಕು. ಮೋಟಾರ್ ಎಬಿಲಿಟಿ ಅಂತಾರೆ, ಶಾರೀರಿಕ ಕ್ಷಮತೆ. ಎಲ್ಲ ಶಾರೀರಿಕ ಕ್ಷಮತೆ ನಮ್ಮ ಅಂಗ ಸಾಧನೆಯಲ್ಲಿದೆ. Speed, strength, mobility, flexibility, courage, concentration, quick observation, ಆಮೇಲೆ ಕಮಿಟ್ಮೆಂಟ್ ಇದೆ. ನಮ್ಮಲ್ಲಿ ಮಕ್ಕಳು ಕಮಿಟ್ಮೆಂಟ್ ಇಲ್ಲ ಅಂತಂದ್ರೆ ಯಾವುದೇ ರೀತಿಯ ಕೌಶಲ್ಯ ಕಲಿಯಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈ ಹಿನ್ನೆಲೆಯಲ್ಲಿ ನಿಮ್ಗೆ ಈ ಕ್ರೀಡೆಯನ್ನು ಆಯ್ದುಕೊಳ್ಳುವಾಗ ಯಾವುದೇ ರೀತಿಯ ಹಿಂಜರಿಕೆ ಅಂತ ಆಗಿಲ್ವಾ ಅಶೋಕ್ ಅವರೇ?
ಹಾ, ಮೊದ ಮೊದಲು ಸ್ವಲ್ಪ ದಿವಸ ಹಿಂಜರಿಕೆ ಆಯ್ತು ತರಬೇತಿಯನ್ನು ಹೊಂದುವಾಗ. ಅಷ್ಟೊಂದು ವೈಜ್ಞಾನಿಕವಾಗಿರಲಿಲ್ಲ. ಈಗೆಲ್ಲ ತುಂಬಾ ವೈಜ್ಞಾನಿಕವಾಗಿ ಕಲಿಸ್ಬೇಕಾಗತ್ತೆ ಮಕ್ಕಳಿಗೆ, ಸೈಂಟಿಫಿಕ್ ಆಗಿ ಕೋಚಿಂಗ್ ಮಾಡ್ಬೇಕಾಗತ್ತೆ.
ಹ್ಮ್ ಸೈಂಟಿಫಿಕ್ ಆಗಿ. ಹೌದು.
ನಾವಿರುವಾಗ ಅಂತ ಏನು ವೈಜ್ಞಾನಿಕವಾಗಿರ್ಲಿಲ್ಲ. ಶ್ರೀ ರಾಜ್ಕುಮಾರ್ ಪಾರ್ಶೆಟ್ಟಿ ಅಂತೇಳಿ ಅವರು ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಎನ್ ಎಸ್ ಡಿಪ್ಲೊಮಾ ಮುಗಿಸ್ಕೊಂಡ್ಬಂದು ಸ್ವಲ್ಪ ನಮಗೆ ವೈಜ್ಞಾನಿಕವಾಗಿ ಪರಿಣಿತಿಯನ್ನು ಹೊಂದಲು ತಿಳಿಸ್ಕೊಟ್ರು. ಅದಾದ ನಂತರ ನಾವು ತರಬೇತಿದಾರರಾಗಿ ನಾನು ಇದಾದಾಗ ಅಷ್ಟೊಂದು ವೈಜ್ಞಾನಿಕವಾಗಿರಲಿಲ್ಲ. ಈ ಯಾವಾಗ ಈ ಡಿಜಿಟಲ್ ಯುಗ ಶುರುವಾಯಿತು ಅವಾಗ ಎಲ್ಲ ನಮಗೆ ಜಪಾನ್ನಿಂದ ಆಗಲಿ, ರಷ್ಯಾದಿಂದ ಆಗಲಿ, ಅನೇಕ ದೇಶಗಳಿಂದ ಅವ್ರು ಏನೇನು ಯಾವ ರೀತಿ ಟ್ರೈನಿಂಗ್ ಅನ್ನು ಪಡೀತಾರೆ ಅನ್ನೋದನ್ನ ನಾವು ಮೊಬೈಲ್ ಮೂಲಕ, ನಾವು ಯೂಟ್ಯೂಬ್ ಮೂಲಕ ಪಡೆದುಕೊಂಡೆ.
ಹ್ಮ್ ಮಾಡ್ತಾರೆ ಅನ್ನೋದರ ಬಗ್ಗೆ ಕಲಿತುಕೊಳ್ಳಕ್ಕೆ ಸಾಧ್ಯ ಆಯ್ತು.
ಹೆಚ್ಚಾಗಿ ನಾನು ಟೆಲಿಚೇರಿ ಕೇರಳದಲ್ಲಿರುವಾಗ ತೊಂಬತ್ತ ಏಳರಿಂದ ಎರಡ್ ಸಾವಿರದ ಒಂದರವರೆಗೂ ನಾನು ಅಲ್ಲಿದ್ದೆ. ನಾನು ರಷ್ಯನ್ ಕೋಚ್ ವೈಚಲಿ ಫೆರ್ಲೋ ಎಂಬ ಜಿಮ್ನಾಸ್ಟಿಕ್ ತರಬೇತುದಾರರಿಂದ ಅನೇಕ ಕೌಶಲ್ಯಗಳನ್ನು ಕಲಿತು ಆ ವೈಜ್ಞಾನಿಕವಾದ ಕೌಶಲ್ಯತೆಯನ್ನು ನಾನು ಎಲ್ಲ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದೇನೆ.
ನೀವು ಈ ಜಿಮ್ನಾಸ್ಟಿಕ್ ಅಲ್ಲಿ ಪರಿಣತಿ ಹೊಂದಿ ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಮೊದಲು ಭಾಗವಹಿಸಿದ ನೆನಪುಗಳನ್ನು ಹೇಳ್ಬೋದಾ?
ಕ್ರೀಡಾ ಜೀವನದಲ್ಲಿ ಫಸ್ಟ್ ನಾನು ಭಾಗವಹಿಸಿದ್ದು bengaluru ಇನ ವಿಲ್ಸನ್ ಗಾರ್ಡನ್ ಹೊಂಬೇಗೌಡ ಮೈದಾನ ಇದೆ. ಅಲ್ಲಿ ಪ್ರಥಮ ಬಾರಿ ನಾನು ಹತ್ತೊಂಬತ್ತು ನೂರ ಎಂಬತ್ತ ಎರಡರಲ್ಲಿ ನಾನು ಸೇರ್ಕೊಂಡು ಅಲ್ಲಿ ನಾನು ಪರಿಣಿತಿಯನ್ನು ಹೊಂದಿ ರೋಮನ್ ರಿಂಗ್ಸ್ ಎಂಬ ಸ್ಪರ್ಧೆಯಲ್ಲಿ ನಾನು ಅವಾಗ ಚಿನ್ನದ ಪದಕವನ್ನು ಪಡೆದಿದ್ದೆ. ಹದಿನೆಂಟು ವರ್ಷದ ವಯೋಮಿತಿಯಲ್ಲಿ ನಾನು ಚಿನ್ನದ ಪದಕವನ್ನು ರಾಜ್ಯ ಮಟ್ಟದಲ್ಲಿ ಪಡೆದಿದ್ದೆ.
ಆನಂತರ ರಾಷ್ಟ್ರಮಟ್ಟಕ್ಕೆ ನೀವು ಅದರಲ್ಲಿ ಆಯ್ಕೆಯಾದ್ರ?
ಹೌದು, ನಾನು ಅದೇ ವರ್ಷ ಹತ್ತೊಂಬತ್ತು ವರ್ಷದ ವಯೋಮಿತಿ ಬಾಲಕರಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ನಾನು ರಾಷ್ಟ್ರಮಟ್ಟದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದೆ.
ಜಿಮ್ನಾಸ್ಟಿಕ್ ಅಲ್ಲಿ ಭಾರತೀಯರು ಹೆಚ್ಚು ಆಸಕ್ತಿ ಹೊಂದಿದ್ರ? ನೀವು ಭಾಗವಹಿಸುವಾಗ ಆಗ ಬೇಕಾದಷ್ಟು ಜಿಮ್ನಾಸ್ಟಿಕ್ ಪಟುಗಳು ಇದ್ರ?
ಅನೇಕ ಕ್ರೀಡಾಪಟುಗಳಿದ್ರು. ಇಲ್ಲಿಗಿಂತ ನಾವು ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಆ ಕಡೆ ಉತ್ತರ ಭಾರತದಲ್ಲಿ ಅನೇಕ ಕ್ರೀಡಾಪಟುಗಳಿದ್ರು. ಯಾಕಂದ್ರೆ ಅವರಿಗೆ ಅಲ್ಲಿ ಉತ್ತಮ ರೀತಿಯಾಗಿ ಸೌಲಭ್ಯಗಳು, ಇಂಡೋರ್ ಹಾಲ್, ಆಮೇಲೆ ಒಳ್ಳೊಳ್ಳೆ ತರಬೇತುದಾರರ ಇದು. ನಾನು ಎಲ್ಲಿ ಡಿಪ್ಲೊಮಾ ಮಾಡಿದೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ sports ಪಟಿಯಾಲದಲ್ಲಿ ಅನೇಕ ಕ್ಯಾಂಪ್ಗಳು, ತರಬೇತಿಗೆ ಶಿಬಿರಗಳಾಗ್ತಾ ಇದ್ವು. ಹೀಗಾಗಿ ಅಲ್ಲಿಯ ಕ್ರೀಡಾಪಟುಗಳು ನಮ್ಗಿಂತ ಉತ್ತಮ ರೀತಿಯಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ರು. ಕರ್ನಾಟಕದಲ್ಲಿ ಅಷ್ಟೊಂದು ಸೌಲಭ್ಯಗಳು ಇರಲಿಲ್ಲ. ಈಗ ನಮ್ಮ ಧಾರವಾಡದಲ್ಲಿ ಬಿಟ್ರೆ ಹಾಸನ ಒಂದಿತ್ತು ಅವಾಗ, bengaluru, ಅದು ಬಿಟ್ರೆ ಒಂದು ಎರಡು ಮೂರು ಜಿಲ್ಲೆಗಳಿಂದ ಮಾತ್ರ ಕೆಲವು ಜನ ಬರ್ತಿದ್ರು. ಅದ್ರ ಜೊತೆಗೆ ಆರ್ಮಿಯಿಂದ ದೇಶದ ಸೈನ್ಯ ಕ್ರೀಡಾಪಟುಗಳು ಹಾಗೂ ದೇಶದ ಪೊಲೀಸ್ ಇಲಾಖೆಯ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ರು.
ಸಾಯಿಯಲ್ಲಿ ತರಬೇತುದಾರರಾಗಿ ನೀವು ಅಲ್ಲಿ ಭರ್ತಿಯಾದ ನಂತರ ನಿಮ್ಮ ಈ ತರಬೇತಿಗೆ ಒಂದು ಹೊಸ ಹಾದಿ ಅಧ್ಯಾಯ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ನೀವು ಸಾಯಿಗೆ ಸೇರಿದಾಗ ಆ ಸಿಚುವೇಶನ್ ಅಥವಾ ಆ ವಾತಾವರಣ ಹೇಗಿತ್ತು? ಅಂದ್ರೆ ಜಿಮ್ನಾಸ್ಟಿಕ್ ಬಗ್ಗೆ
ಹತ್ತೊಂಬತ್ತು ನೂರ ತೊಂಬತ್ತೊಂದರಂದು ವೆಸ್ಟ್ ಬೆಂಗಾಲ್ ಅಲ್ಲಿ ಇರುವಂತಹ ಬರ್ದ್ವಾನ್ ಜಿಲ್ಲೆಯಲ್ಲಿ ನಾನು ನನ್ನ ತರಬೇತಿಯನ್ನ ಪ್ರಾರಂಭ ಮಾಡಿದೆ. ಹೊಸದಾಗಿ ಸೇರಿಕೊಂಡಾಗ ಯಾವುದೇ ರೀತಿಯ ಸೌಲಭ್ಯಗಳಿರಲಿಲ್ಲ. ಒಂದು ಚಿಕ್ಕ hall, nine by eight meters hall, ಅದು ವಾಲಿಬಾಲ್ ಕೋರ್ಟಿನಷ್ಟು ಚಿಕ್ಕ ಹಾಲು. ಅಲ್ಲಿ ಬಾಸ್ಕೆಟ್ಬಾಲ್ ತರಬೇತಿ, ಆಮೇಲೆ ವಾಲಿಬಾಲ್ ತರಬೇತಿ ಎಲ್ಲ ನಡೀತಾ ಇತ್ತು. ಆ ಚಿಕ್ಕ ಹಾಲ್ನಲ್ಲಿ ನಾನು ಜಿಮ್ನಾಸ್ಟಿಕ್ ತರಬೇತಿಯನ್ನ ಪ್ರಾರಂಭ ಮಾಡಿದೆ. ನಾನು ಸರ್ಕಾರಕ್ಕೆ ಪದೇ ಪದೇ ನಾನು ಮನವಿ ಸಲ್ಲಿಸಿ ಒಂದು ಎರಡು ವರ್ಷದ ನಂತರ ನನಗೆ ಕೆಲವೊಂದು ಸಲಕರಣೆಗಳೆಲ್ಲ ಬಂತು.
ಮನವಿ ಸಲ್ಲಿಸಿದರೆ
ಅದು ಅಗದಿ ಕಡಿಮೆ ಸಲಕರಣೆಗಳು. ಆ ಕಡಿಮೆ ಸಲಕರಣೆಗಳಲ್ಲಿ ಮಕ್ಕಳನ್ನ ತರಬೇತಿ ಮಾಡಿ ನನಗಂತರ ಅವಾಗ ಮೂವತ್ತೈದು ಜನ ಮಕ್ಕಳಿದ್ರು. ಹದಿಮೂರು ಬಾಲಕಿಯರು, ಹದಿನೈದು ಬಾಲಕರು ಸೇರ್ಕೊಂಡು ಸ್ಥಳೀಯ ಜಿಮ್ನಾಸ್ಟಿಕ್ಗಳು ಪ್ರಾಕ್ಟೀಸ್ಗೆ ನನ್ನ ಹತ್ರ ತರಬೇತಿಗೆ ಬರ್ತಾ ಇದ್ರು. ಕಡಿಮೆ ಸಲಕರಣೆಯಲ್ಲೇ ಮಕ್ಕಳನ್ನ ತರಬೇತಿ ಮಾಡಿ ಚಿಕ್ಕ ಮಕ್ಕಳಿಂದ ಅವರಿಗೆ ಸಿಸ್ಟಮೆಟಿಕ್ ಆಗಿ ವೈಜ್ಞಾನಿಕವಾಗಿ ಅವರಿಗೆ ತರಬೇತಿಯನ್ನು ಕೊಟ್ಟು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪದಕವನ್ನು ಪಡೆಯುವ ಹಾಗೆ ನಾನು ಮಕ್ಕಳನ್ನ ತಯಾರಿ ಮಾಡಿದೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತ ಆರರಲ್ಲಿ ನಾನು ಅಲ್ಲಿರುವಾಗ ಪಶ್ಚಿಮ ಬಂಗಾಳ ತಂಡದಲ್ಲಿ ಆರು ಜಿಮ್ನಾಸ್ಟಿಕ್ಗಳಲ್ಲಿ ಮೊದಲನೇ ಐದು ಅಂಗಸಾಧನ ಪಟುಗಳು ನನ್ನ ತರಬೇತಿಯಲ್ಲೇ ಪರಿಣಿತಿ ಹೊಂದಿ ಕ್ರೀಡಾಪಟುಗಳೇ ಅವರು
ತರಬೇತಿಯಲ್ಲಿ ಪಳಗಿದವರು. ಈಗ ನಿಮ್ಮ ತರಬೇತಿಯಲ್ಲಿ ಪಳಗಿದ ಯಾವ್ದಾದ್ರು ಜಿಮ್ನಾಸ್ಟ್ ಪಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದವರು ಇದ್ದಾರೆ ಈಗ?
ಇದ್ದಾರೆ. ಕೇರಳದಲ್ಲಿರುವಾಗ ಶಿನೋಜಮ್ ಅಂತೇಳಿ ಅವರು ನೌಕಾಪಡೆಯಲ್ಲಿ ಸೇರಿಕೊಂಡು ಮುಂಬೈಯಲ್ಲಿದ್ದಾಗ ಅನೇಕ ಜಾಗತಿಕ ಮಟ್ಟದ ಚಾಂಪಿಯನ್ಶಿಪ್ ಅಲ್ಲಿ, ಏಷ್ಯನ್ ಗೇಮ್ಸ್ ಅಲ್ಲಿ ಭಾಗವಹಿಸಿ ಪದಕವನ್ನು ಪಡೆದಿದ್ದಾರೆ.
ಭಾರತದ ಕ್ರೀಡಾಪಟುಗಳು ಬೇರೆ ಬೇರೆ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದ್ದಾರೆ. athletics ಇರಲಿ, ವೇಟ್ ಲಿಫ್ಟಿಂಗ್, ಕುಸ್ತಿ, ಹಾಕಿ. ಆದ್ರೆ ಜಿಮ್ನಾಸ್ಟಿಕ್ ಅಲ್ಲಿ ಸ್ವಲ್ಪ ಭಾರತದ ಕ್ರೀಡಾಪಟುಗಳು ನಿರೀಕ್ಷಿತ ಮಟ್ಟದ ಸಾಧನೆ ಮಾಡಲಿಲ್ಲ ಅಥವಾ ಅದರ ಕಡೆ ಹೆಚ್ಚು ಗಮನ ಕೊಡುವುದಿಲ್ಲ ಅಂತ ನಾವು ಹೇಳಿದ್ರೆ ತಪ್ಪಾಗ್ಬೋದಾ?
ನಾವು ಬೇರೆ ಕ್ರೀಡೆಯನ್ನ ಇದಕ್ಕೆ ಹೋಲಿಸಿ ನೋಡಿದ್ರೆ ಜಿಮ್ನಾಸ್ಟಿಕ್ ತರಬೇತಿ ತುಂಬಾ ಕಠಿಣ ಶ್ರಮ ಪಡುವಂತಹ ಕ್ರೀಡೆ. ದೀಪಾ ಕರ್ಮಾಕರ್ ಅಂತೇಳಿ ತ್ರಿಪುರಾದ ಜಿಮ್ನಾಸ್ಟ್ ಆರು ವರ್ಷದಿಂದ ಅವಳು ಪರಿಣಿತಿಯನ್ನ ಹೊಂದಿ ವಿಶ್ವೇಶ್ವರ ನಂದಿ ಅಂತೇಳಿ ತರಬೇತುದಾರರ ಗರಡಿಯಲ್ಲಿ ಪಳಗಿ olampics ನಲ್ಲಿ olampics ನಲ್ಲಿ ಭಾಗವಹಿಸಿ ನಾಲ್ಕನೇ ಸ್ಥಾನವನ್ನು ಪಡೆದಂತ ಮಹಿಳೆ, ಪ್ರಥಮ ಮಹಿಳೆ.
ಹೌದು, olampics ಭಾಗವಹಿಸಿದ ಮೊದಲ ಭಾರತದ ಮಹಿಳೆ. ಹೌದು. ಹ್ಮ್ ಅದು ಬಹಳ ಕಷ್ಟಕರವಾದ ಪೃದುನೋವ ಇದು ಏನು ಮೂವ್ ಅದು.
ಯಾರು ಪ್ರುಡುನೋವಾ ಎಂಬ ಒಂದು ಹ್ಯಾಂಡ್ ಸ್ಪ್ರಿಂಗ್ ಫ್ರಂಟ್ ಸಾಲ್ಟೋ ಅಂತ ಹೇಳ್ತಾರೆ ಅದನ್ನ ಟೇಬಲ್ ವಾಲ್ಟ್ ಸಲಕರಣೆಯಲ್ಲಿ.
ಹಾ,
ಅವಾಗ ಇರುವಂತ ಟೇಬಲ್ ವಾಲ್ಟ್ ಬೇರೆ. ಆ ಪ್ರುಡುನೋವಾ ಎಂಬ ಜಿಮ್ನಾಸ್ಟ್, ರೊಮೇನಿಯಾದ ಜಿಮ್ನಾಸ್ಟ್ ಮಾಡಿದಂತ ಆ
ಆ ಡಿಫಿಕಲ್ಟ್ ಬಾರಿ ಮೂವ್ ಅಂತ ಹೇಳ್ತಾರಲ್ಲ ಅದು.
ಕೌಶಲ್ಯ ಅದು ತುಂಬಾ ಇದ್ರಂತ ಕೌಶಲ್ಯ ಅದು.
ಹ್ಮ್ ಮತ್ತೆ ಬಹಳ ಡೇಂಜರಸ್, ರಿಸ್ಕಿ ಅಂತ ಹೇಳ್ತಾರಲ್ವಾ,
ಆ ಅದನ್ನು ಕಲಿಯುವಾಗ ದೀಪಾ ಕರ್ಮಾಕರ್ ಅವರು ಅನೇಕ ಬಾರಿ ಇಂಜುರಿಯನ್ನ ಮಾಡ್ಕೊಂಡಿದ್ದಾರೆ.
ಬಿದ್ದಿದ್ದಾರೆ.
ಯಾಕಂದ್ರೆ ದೀಪಾ ಕರ್ಮಾಕರ್ ಅವರ ಹಲ್ಲು ಸ್ವಲ್ಪ ಮುಂದೆ, ಅವರ ಸಾಲ್ಟೋವನ್ನು ಮಾಡುವಾಗ ಅನೇಕ ಸಲ ಮೊಣಕಾಲಿಗೆ ಅವರು ಹಲ್ಲಿನಿಂದ ಬಡಿದು ಹಲ್ಲಿನಲ್ಲಿ ಗಾಯವಾಗಿ, ಕಾಲಲ್ಲಿ ಗಾಯವಾಗಿ ಅನೇಕ ಚಿಕಿತ್ಸೆಯನ್ನು ಪಡೆದುಕೊಂಡು ಕಠಿಣ ಪರಿಶ್ರಮ ಪಟ್ಟು ಆ ಪ್ರುಡುನೋವಾ ಕೌಶಲ್ಯವನ್ನ ಮಾಡಿದ್ದಾರೆ.
ಹ್ಮ್ ಅದೇ ಆವಾಗ್ಲೇ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದದ್ದು. ಯಾಕಂದ್ರೆ ಈ ಪೃದುನೋ ಮೂವ್ ಅವರು ಅಂತ ಹೇಳ್ತಾರೆ.
ಜಾಗತಿಕ ಮಟ್ಟದಲ್ಲಿ ಕಡಿಮೆ ಜಿಮ್ನಾಸ್ಟಿಕ್ ಪಟುಗಳು ಆ ಪ್ರುಡೋನೋವಾ ಎಕ್ಸಸೈಸ್ ಅನ್ನ ಪ್ರದರ್ಶನ ಮಾಡಿದ್ದಾರೆ. ಏಷ್ಯನ್ ಗೇಮ್ಸ್ ನ ಇದರಲ್ಲಿ ಮಾಡಿದಂತ ಪ್ರಥಮ ಮಹಿಳೆ, ಆಮೇಲೆ ಜಾಗತಿಕ ಮಟ್ಟದಲ್ಲಿ ಮಾಡಿದಂತ ನಾಲ್ಕನೇ ಮಹಿಳೆ.
ಸೊ ಕುಡೋಸ್ ಟು ಹರ್, ನಿಜವಾಗಿ ಮೆಚ್ಚಲೇಬೇಕಾದ ಸಾಧನೆ, ಅವರು ಹೆಮ್ಮೆ ಪಡಬೇಕಾದ ಸಾಧನೆ.
ಗುಜರಾತ್ ಸೂರತ್ನಲ್ಲಿ ನಡೆದಂತ ಜಿಮ್ನಾಸ್ಟಿಕ್ ಮೇಳದಲ್ಲಿ ಕ್ರೀಡಾಧಿಕಾರಿಯಾಗಿ ನಾನು ಭಾಗವಹಿಸಿದ್ದೆ. ದೀಪಾ ಕರ್ಮಾಕರ್ ಅವರನ್ನ ಮುಖ್ಯ ಅತಿಥಿಗಳಾಗಿ ಬರಮಾಡಿಕೊಂಡಿದ್ದರು. ಅವರು ಭಾಷಣದಲ್ಲಿ ಸಹ ಇದನ್ನೇ ಹೇಳಿದ್ದು, ಜಿಮ್ನಾಸ್ಟಿಕ್ಸ್ ಅನ್ನ ನೀವು ಚಿಕ್ಕ ಮಕ್ಕಳು ಇದ್ದಾಗಿಂದನೇ ಕಠಿಣ ಪರಿಶ್ರಮದಿಂದ ಪ್ರಾಕ್ಟೀಸ್ ಮಾಡಿ ನನ್ನಾಗಿ ನೀವು olampics ಅಲ್ಲಿ ಅನೇಕ ಭಾಗವಹಿಸುವುದೆಂಬುದನ್ನು ಭರವಸೆ ನೀಡಿದ್ದಾರೆ.
ಭಾಗವಹಿಸಬಹುದು, ಪಾರ್ಟಿಸಿಪೇಟ್ ಮಾಡಬಹುದು ಅಂತ ಹೇಳಿ. ಆದರೂ ಭಾರತದ ಕ್ರೀಡಾಪಟುಗಳು ಈ ಜಿಮ್ನಾಸ್ಟಿಕ್ ಕಡೆ ಅವರ ಒಲವು ತೋರಿಸುವುದು ಕಡಿಮೆ ಅಂತ ಅನ್ಸುತ್ತಾ, ಅಥವಾ ಈ ಪರಿಸ್ಥಿತಿ ಈಗ ಬದಲಾಗಿದೆ ಅಂತ ಹೇಳ್ಬೋದಾ ಅಶೋಕ್ ಮೋಟೆಬೆನ್ನೂರು ಅವರು?
ಈಗ ಪರಿಸ್ಥಿತಿ ತುಂಬಾ ಬದಲಾಗಿದೆ. bengaluru ಒಂದೇ ತಗೊಳ್ಳಿ, ಇಲ್ಲಿ ಜಿಮ್ನಾಸ್ಟಿಕ್ ಕ್ರೀಡಾ ಸಂಸ್ಥೆಗಳು, ಕ್ರೀಡಾ ತರಬೇತಿ ಸಂಸ್ಥೆಗಳು ಸಾಕಷ್ಟು ಓಪನ್ ಆಗಿದೆ. ಪೋಷಕರಲ್ಲಿಯೂ ಸಹ ನಾವು ಯಾಕೆ ನಾವು ದೀಪಾ ಕರ್ಮಕರ್ ಅಂತ ನನ್ನ ಮಕ್ಕಳನ್ನ ಯಾಕೆ ತಯಾರು ಮಾಡಬಾರ್ದು? ಈ ಕ್ರಿಕೆಟ್ ಜಗತ್ತಲ್ಲಿ ಸಚಿನ್ ತೆಂಡೂಲ್ಕರ್ ಬಂದ ತಕ್ಷಣ ನಾವೆಲ್ಲ ಸಚಿನ್ ತೆಂಡೂಲ್ಕರ್ ಆಗ್ಬೇಕನ್ನೋ ಇದರಲ್ಲಿ ಅನೇಕ ಜನ ಕ್ರಿಕೆಟ್ ಅಲ್ಲಿ ಸೇರ್ಕೊಂಡ್ರು.
ಬಯಕೆ. ಹೌದು ಹೌದು.
ಅದೇ ರೀತಿ ದೀಪಾ ಕರ್ಮಾಕರ್ ಅವ್ರು ಯಾವಾಗ ಒಲಿಂಪಿಕ್ ಸಿನೇರಿಯೋದಲ್ಲಿ ಬಂದ್ರು, ಆಗ ಎಲ್ಲ ಪೋಷಕರಲ್ಲಿ ಒಂದು ನಮ್ಮ ಮಕ್ಕಳನ್ನ ಯಾಕೆ ಜಿಮ್ನಾಸ್ಟಿಕ್ಸ್ ಅಲ್ಲಿ ನಾವು ಹಾಕಬಾರ್ದು ಮನೋಭಾವನೆ ಎಲ್ಲ ಪೋಷಕರಲ್ಲಿ ಬಂದಿದೆ. ಮೊದಲು ನಾವು ಜಿಮ್ನಾಸ್ಟಿಕ್ಸ್ ಸಲಕರಣೆಗಾಗಿ ವಿದೇಶಕ್ಕೆ ಮಾತ್ರ ನಾವು ಡಿಪೆಂಡ್ ಆಗಬೇಕಾಗಿತ್ತು.
ಹ್ಮ್
ಈಗ ಆ ರೀತಿ ಇಲ್ಲ. ಈಗ ಭಾರತದಲ್ಲಿಯೇ ನಮಗೆ ವಿದೇಶಿಯ ಮಾದರಿಯ ಸಲಕರಣೆಗಳು ಸಿಗ್ತಾ ಇದ್ದಾವೆ. ಮಕ್ಕಳು ಕಡಿಮೆ ವಯಸ್ಸಿನಲ್ಲಿಯೇ ಈ ಜಿಮ್ನಾಸ್ಟಿಕ್ ತರಬೇತಿಗೆ ಸೇರ್ಕೊಂಡ್ರೆ ಒಳ್ಳೆಯದು.
ಈ ಜಿಮ್ನಾಸ್ಟಿಕ್ ಪಟು ಆಗ್ಬೇಕಾದ್ರೆ ಅವರು ತರಬೇತಿಗೆ ಸೇರುವ ವಯಸ್ಸು ಎಷ್ಟಾಗಿರ್ಬೇಕು?
ಮಿನಿಮಮ್ ಆರು ವರ್ಷದಿಂದ ಎಂಟು ವರ್ಷದ ಮಕ್ಕಳಿಗೆ ನಾವು ತರಬೇತಿಯನ್ನು ಪ್ರಾರಂಭ ಮಾಡುವುದು. ಚೈನಾ ಆಗಲಿ, ಜಪಾನ್ ಆಗಲಿ, ಇಂಗ್ಲೆಂಡ್ ಆಗಲಿ, ರಷ್ಯಾ ಆಗಲಿ, ರೊಮೇನಿಯಾ ಆಗಲಿ, ದಕ್ಷಿಣ ಕೊರಿಯಾ ಆಗಲಿ, ಅಲ್ಲೆಲ್ಲ ಈ ಕ್ರೀಡಾ ಸಂಸ್ಕೃತಿಯನ್ನ ಮೊದಲಿಂದನೂ ಬೆಳೆಸಿಕೊಂಡು ಬಂದಾರೆ. ಈ ಆಧುನಿಕ olampics ಪ್ರಾರಂಭವಾಯಿತು, ಆವಾಗ್ಲಿಂದಾನೇ ಈ ಜಿಮ್ನಾಸ್ಟಿಕ್ಸ್ ತರಬೇತಿಯನ್ನ ಒಂದು ಬೇಸಿಕ್ sports ಅಂತಾನೆ ಪ್ರಾರಂಭ ಮಾಡಿದ್ದಾರೆ. ಅನೇಕ ಶಾಲೆಗಳಲ್ಲಿ ಜಿಮ್ನಾಸ್ಟಿಕ್ಸ್ ಯಾರು ಕಲಿತಾರೆ ಅವರಿಗೆ ಕಡ್ಡಾಯವಾಗಿ ಜಿಮ್ನಾಸ್ಟಿಕ್ಸ್ ತರಬೇತಿಯನ್ನು ಕೊಡಲೇಬೇಕು. ಆ ಜಿಮ್ನಾಸ್ಟಿಕ್ಸ್ ಪಾಸ್ ಆದ್ರೆ ಮಾತ್ರ ಅವರು ಬೇರೆ ವಿಷಯದಲ್ಲಿ ಪರಿಣಿತಿಯನ್ನು ಹೊಂತಾರೆ. ನಮ್ಮ ಭಾರತದಲ್ಲಿ ಹಂಗಿಲ್ಲ. ಭಾರತದಲ್ಲಿ ಪೋಷಕರ ಇದು ಬಹಳ ಕಡಿಮೆ ಇತ್ತು. ಈಗ ಪೋಷಕರಲ್ಲಿಯೂ ತುಂಬಾ ಆಸಕ್ತಿ ಇದೆ. ಆದರೆ ಒಂದು ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶದಾಗ್ಲಿ ಅಥವಾ bengaluru ಇನಲ್ಲಾಗ್ಲಿ ಪೋಷಕರು ಇವತ್ತು ನಾವು ಮಕ್ಕಳನ್ನ ಜಿಮ್ನಾಸ್ಟಿಕ್ ಸೇರಿಸಿದ್ರೆ ಇನ್ ನಾಳೆನೇ ಅವ್ರಿಗೆ ಮೆಡಲ್ ಬೇಕು, ನಾಳೆನೇ ಅವ್ರಿಗೆ ಫಲಿತಾಂಶ ಬೇಕು.
ನಾಳೆ ರಿಸಲ್ಟ್ ಬೇಕು. ಹೌದು.
ಅದು ಆಗಲ್ಲ. ಯಾವುದೇ ನೀವು ಅಕಾಡೆಮಿಕ್ ಸಬ್ಜೆಕ್ಟ್ ತಗೊಂಡ್ರೆ ನೀವು ಯಾವುದೇ ರೀತಿಯ ಶಾರ್ಟ್ ಕಟ್ ಅಲ್ಲಿ ಏನಿಲ್ಲ, ಫಸ್ಟ್ ಚಾಪ್ಟರ್ ಓದಿದ ನಂತರ ಸೆಕೆಂಡ್ ಚಾಪ್ಟರ್ಗೆ ಹೋಗ್ಬೇಕು.
ಹ್ಮ್ ಅಲ್ಲಿ ಒಂದು ನೈತಿಕ ಒಂದು ಪ್ರಶ್ನೆ ಬರುತ್ತೆ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಅವರ ಚೈಲ್ಡ್ಹುಡ್ ಅನ್ನು ಇದ್ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಸಣ್ಣ ವಯಸ್ಸಿನಲ್ಲೇ ಅವರಿಗೆ ಆ ತರದ ಒಂದು ವಾತಾವರಣದಲ್ಲಿ ಬೆಳೆದ್ರೆ will not be able to enjoy the childhood ಎನ್ನುವಂಥದ್ದು. ಈ
ಅದು ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹಂಗಿದೆ. ಯಾಕಂದ್ರೆ ನಾವು ಫಸ್ಟ್ ನಾವು ಮನೆಯ ಮೊದಲ ಪಾಠಶಾಲೆ ಅಂತೇಳಿ ನಾವೇನ್ ಕೇಳಿದೀವಿ, ಆ ಮಕ್ಕಳು ಮನೆಯಲ್ಲೇ ಬೆಳೀಲಿ ಅನ್ನೋ ಒಂದು ನಮ್ಮ ಮನೋಭಾವನೆ.
ಹ್ಮ್
ಆ ಮನೋಭಾವನೆ ಚೈನಾದಲ್ಲಿಲ್ಲ. ಮಕ್ಕಳನ್ನ ಅವ್ರು ಹೋಗಿ ಆ ಜಿಮ್ ಟೆಂಪಲ್ ಅಂತಾರೆ, ಅವರು ದೈವಸ್ಥಾನ ಕೊಟ್ಟಿದ್ದಾರೆ,
ಸೊ ಅಲ್ಲಿ ಒಂದು ಹಾಸ್ಟೆಲ್ ಆಗಿ ಮಕ್ಕಳು ಅಲ್ಲಿ ಇರಬೇಕಾಗುತ್ತೆ.
ಮಕ್ಕಳಲ್ಲೇ ಇರ್ತಾರೆ. ಕ್ರೀಡಾ ಶಾಲೆ, ಕ್ರೀಡಾ ತರಬೇತಿ.
ಭಾರತದಲ್ಲಿ ಅಂತ ಒಂದು ಸಂಸ್ಕೃತಿ ಇಲ್ಲ. ಆದ್ದರಿಂದ ಪೋಷಕರು ಅಥವಾ ಈ ತರಬೇತುದಾರರು ಅವರಿಗೆ ಒಂದು ಫ್ರೀ ಹ್ಯಾಂಡ್ ಕೊಡಬಹುದು. ಹಾಸ್ಟೆಲ್ಗಳಲ್ಲಿ ಸಾಯಿಯಲ್ಲಿ ಅಥವಾ ಏನಾದ್ರು ಅವರ ಮನೆಗಳಲ್ಲಿ ಇದ್ದು ತರಬೇತಿ ಪಡೆಯುವ ಒಂದು ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀರಿ.
ಹೌದು,
ಜಿಮ್ನಾಸ್ಟಿಕ್ ಕ್ರೀಡಾಪಟುಗಳ ಆಯಸ್ಸು ಅಂದ್ರೆ ಆಸ್ ಎ athlete ಬಹಳ ಕಡಿಮೆ ಅಂತ ಹೇಳ್ತಾರೆ.
ತುಂಬಾ ಈ ತಪ್ಪು ಭಾವನೆ ದಯವಿಟ್ಟು ನಾವು ಅದನ್ನು ತೊಲಗಿಸಬೇಕು. ಯಾರು ಹಂಗೇನಿಲ್ಲ. ನಾನ್ ತರಬೇತಿಯನ್ನು ಹೊಂದಿ ನಾನು ತರಬೇತಿಯನ್ನು ಕೊಟ್ಟು ನಮ್ಮ ಹೆಮ್ಮೆಯ ಕ್ರೀಡಾ ಪ್ರಾಧಿಕಾರದಲ್ಲಿ ಮೂವತ್ಮೂರು ವರ್ಷ ನಾನು ತರಬೇತಿಯನ್ನು ಕೊಟ್ಟು ನನಗೀಗ ಅರವತ್ತೆರಡು ವರ್ಷ. ನೀವೇ ನೋಡ್ತಾ ಇದ್ದೀರಿ ನಾನು ಎಷ್ಟು ಶಾರೀರಿಕವಾಗಿ ಇನ್ನು ಸದೃಢವಾಗಿದ್ದೇನೆ. ಯಾವುದೇ ರೀತಿಯ ಕಡಿಮೆ ಅನ್ನೋ ಇದು ಇಲ್ಲ. ಕೆಲವು ಜನ ಇದರಲ್ಲಿ ತುಂಬಾ ತಪ್ಪು ಕಲ್ಪನೆ ಇದೆ, ಮಕ್ಕಳು ಹೈಟ್ ಬೆಳೆಯೋದಿಲ್ಲ, ಆಮೇಲೆ ಜಿಮ್ನಾಸ್ಟಿಕ್ಸ್ ಮಾಡೋದ್ರಿಂದ ಕೂಡ್ರಾಗ್ತಾರೆ, ಅವರ ಎತ್ತರ ತೂಕ ಇದೇನಿದೆ ಆನುವಂಶಿಕತೆ, ಅದು ಜೀನ್ಸ್ ಇಂದ ಬರುವಂತ ಇದು.
ಹ್ಮ್
ಅದು
ತುಂಬಾ ಹೈಟ್ ಇದ್ದವರಿಗೆ ಈ ಲ್ಯಾಂಡ್ ಆಗುವಾಗ ಈ ತರ ಸಮಸ್ಯೆ ಬರ್ತದೆ, ಅದು ಅಪರೇಟಸ್ ಅಲ್ಲಿ ತಿರುಗುವಾಗ ಅಂತ ಹೇಳ್ತಾರೆ. ಅಂದ್ರೆ ಜಿಮ್ನಾಸ್ಟ್ಗಳಿಗೆ ಹೆಚ್ಚಾಗಿ ನಾವು ನೋಡ್ತಾ ಇದ್ದೇವೆ ಬಹಳ ಕುಳ್ಳಗಿರ್ತಾರೆ. ಸೊ ಇದು ಅಡ್ವಾಂಟೇಜ್ ಅಂತ ಅನಿಸುತ್ತಾ ಅಥವಾ ಹೇಗೆ?
ತುಂಬಾ ಎತ್ತರ ಮಕ್ಕಳಿಗೆ ತರಬೇತಿ ಒಂದು ಸ್ವಲ್ಪ ಕಠಿಣ, ಆದ್ರೆ ಅವರು ಮಾಡ್ಲೇಬಾರ್ದು ಅಂತ ಅನ್ನೋ ಮನೋಭಾವನೆ ಇರಬಾರ್ದು. ಆ ಮಕ್ಕಳು ಮಾಡಬೇಕು. ನನ್ನ ಸಲಹೆ ಏನಪ್ಪಾ ಅಂತಂದ್ರೆ, ಮಕ್ಕಳು ಯಾರು ಎತ್ತರದಿಂದ ಬೆಳೀತಾ ಹೋಗ್ತಾರೆ ಅವರಿಗೆ ಮಿನಿಮಮ್ ಹನ್ನೆರಡು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೂ ಜಿಮ್ನಾಸ್ಟಿಕ್ಸ್ ಅಲ್ಲಿ ಪರಿಣತಿಯನ್ನು ಹೊಂದಿ ತದನಂತರ ಅವರಿಗೆ ಬೇರೆ sports ಗೆ ನಾವು ಹಾಕುವುದು ಒಳಿತು.
ಬೇಕಿದ್ರೆ ಹೋಗ್ಬೋದು. ಅಂದ್ರೆ we started late, but ಈಗ ಅದಕ್ಕೋಸ್ಕರ ನಾವು we are making up for all the late start ಇದಕ್ಕೆ ಅಂತ ಹೇಳ್ಬೋದು.
ಆ ಒಳ್ಳೆಯ ಈಗ ರಾಜ್ಯ ಸರ್ಕಾರದಿಂದನೂ ಒಳ್ಳೆಯ ಪ್ರೋತ್ಸಾಹ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಲ್ಲಿ ನೀವು ಕೇಳಿದಿರಾ, ಖೇಲೋ ಇಂಡಿಯಾ ಎಂಬ ಸ್ಪರ್ಧೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ಮೊದಲೇ ಮೊದಲು ಅಷ್ಟೊಂದು ಇರಲಿಲ್ಲ.
ಹೌದು.
ಅಖಿಲ ಭಾರತ ಮಟ್ಟದಲ್ಲಿ ಅವರಿಗೆ ವಿಶ್ವವಿದ್ಯಾಲಯ ಮಟ್ಟದ ಪ್ರದರ್ಶನ ಇದು ಬಿಟ್ರೆ ಬೇರೆ ಎಲ್ಲಿ ಎದಿರಲಿಲ್ಲ. ಈಗ ಖೇಲೋ ಇಂಡಿಯಾ ಗೇಮ್ಸ್ ಅಂತ ಇದೆ, ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಂತ ಇದೆ, ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಇದೆ, ವರ್ಲ್ಡ್ ವರ್ಲ್ಡ್ ವಾರ್ಸಿಟಿ ಗೇಮ್ಸ್ ಇದೆ, ನ್ಯಾಷನಲ್ ಗೇಮ್ಸ್ ಇದೆ.
ಹ್ಮ್ ಹೌದು, ನ್ಯಾಷನಲ್ ಗೇಮ್ಸ್ ಇದೆ, ನ್ಯಾಷನಲ್ ಗೇಮ್ಸು ಇದೆ. ಕೇಂದ್ರ ಸರ್ಕಾರದಿಂದ ಹಾಗೆ ರಾಜ್ಯ ಸರ್ಕಾರದಿಂದ ಬೇಕಾದ ಎಲ್ಲ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿದ್ರೆ ಮಹಿಳೆಯರು ಎಲ್ಲರೆಲ್ಲರೂ ಈಗ ಮುಂಚೂಣಿಯಲ್ಲಿದ್ದಾರೆ. ಹಾಗೆ ನೋಡಿದ್ರೆ ಜಿಮ್ನಾಸ್ಟಿಕ್ ಅಲ್ಲೂ ಕೂಡ ಪುರುಷರು ಕಂಪೇರ್ ಮಾಡಿದ್ರೆ ಮಹಿಳೆಯರಿಗೆ ನಾವು ದೀಪಾ ಕರ್ಮಾಕರ್ ಅಥವಾ ಪ್ರಣತಿ ದಾಸ್, ಪ್ರಣತಿ ರಾಗಿ ಇವರೆಲ್ಲ ಹೆಸರು ಹೇಳಿದಾಗ ಪುರುಷರಲ್ಲಿ ಅಂತ ಹೆಸರುಗಳು ನಾವು ಸ್ವಲ್ಪ ಕೇಳೋದು ಬಹಳ ಕಡಿಮೆ ಅಂತ ಕಾಣುತ್ತೆ ಜಿಮ್ನಾಸ್ಟಿಕ್ ಅಲ್ಲಿ.
ಹಾ, ಇದ್ದೇ ಇದೆ ಮೇಡಮ್. ನೀವು ಏಷ್ಯನ್ ಮಟ್ಟದಲ್ಲಿ ಅನೇಕ ಕ್ರೀಡಾಪಟುಗಳು, ಆಶೀಶ್ ಕುಮಾರ್ ಅಂತ ಇದ್ದಾರೆ.
ಸರ್, ಏಷ್ಯನ್ ಮಟ್ಟದಲ್ಲಿ, ಬಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ದೀಪಾ ಒಂದು ಮಾಡಿದ್ದಾರೆ, ಪ್ರಣತಿ ಮಾಡಿದ್ದಾರೆ.
ಯಾಕಂದ್ರೆ ಇದು ಮಹಿಳೆಯರಲ್ಲಿ ಬರೀ ನಾಲ್ಕು ಸಲಕರಣೆಗಳು ಇರ್ತವೆ, ನಾಲ್ಕು ಅಪರೇಟಸ್, ಪುರುಷರಲ್ಲಿ ಆರು ಅಪರೇಟಸ್. ಕಠಿಣ ಪರಿಶ್ರಮ ಇರುವುದು ಪುರುಷರಲ್ಲಿ. ಹೀಗಾಗಿ ಪುರುಷರ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪರಿಣಿತಿ ಹೊಂದಿ ಅಲ್ಲಿ ಪದಕಗಳನ್ನು ಪಡೆಯುವುದು ತುಂಬಾ ಕಷ್ಟ. ಕೆಲವೊಂದು ಇಂಜುರಿ ಜಾಸ್ತಿ ಇದೆ ನಮ್ಮ ಪುರುಷರಲ್ಲಿ, ಮಹಿಳೆಯರ ಅಷ್ಟೊಂದು ಇದು ಇಲ್ಲ. ಹಿಂಗಾಗಿ ಮಹಿಳೆಯರು ಭಾಗವಹಿಸಿ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ತರ್ತಾ ಇದ್ದಾರೆ. ಬೆಂಗಳೂರಲ್ಲೇ ನೋಡುವಾಗ ಜಯನಗರದಲ್ಲಿರುವಂತಹ ರಾಣಿ ಚೆನ್ನಮ್ಮ ಸ್ಟೇಡಿಯಂನಲ್ಲಿ ಮನೋಹರ್ ಕಾಮತ್ ಅಂತೇಳಿ ಗುರುಗಳು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ನಿಮಗೆ ಇನ್ನೂರರಿಂದ ಇನ್ನೂರ ಐವತ್ತು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಲಕರಣೆಗಳಿಲ್ಲ, ಸೌಲಭ್ಯಗಳಿಲ್ಲ, ಅವ್ರಿಗೆ ಯಾವುದೇ ರೀತಿಯ ಹಾಲ್ ಇಲ್ಲ. ಹೀಗಾಗಿ ಈ ಇದರಿಂದ ಸ್ವಲ್ಪ ಪುರುಷರ ಹಿಂದೆ ಬಿದ್ದಿದ್ದಾರೆ ಅನ್ನೋ ಒಂದಿದು ಅಷ್ಟೇ.
ಸರ್, ಜಿಮ್ನಾಸ್ಟಿಕ್ ಅಂತ ನೋಡುವಾಗ ನಾವು ನೋಡುವುದು ದೇಹಕ್ಕೆ ಬೇಕಾದ ಫ್ಲೆಕ್ಸಿಬಿಲಿಟಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ. ಈ ಫ್ಲೆಕ್ಸಿಬಿಲಿಟಿ ಎನ್ನುವಂಥದ್ದು ಅನುವಂಶವಾಗಿ ಬರುವುದಾ ಅಥವಾ ನಿಮ್ಮ ತರಬೇತಿಯ ಮೂಲಕ ನಾವು ಇದನ್ನು ಬೆಳೆಸ್ಕೊಳ್ಬಹುದಾ?
ಕೆಲವೊಂದು ಮಕ್ಕಳಿಗೆ ಆನುವಂಶಿಕವಾಗಿ ಬರುವಂತ ಈ ಸ್ಟ್ರೆಚಿಂಗ್ ಏನಂತಾರೆ, ಫ್ಲೆಕ್ಸಿಬಿಲಿಟಿ, ಈಚುವಿಕೆ ಅಂತಾರೆ, ಅದು ಆನುವಂಶಿಕವಾಗಿ ಕೆಲವೊಂದು ಮಕ್ಕಳಿಗೆ ಅವರ ಮಸಲ್ ಸ್ಟ್ರಕ್ಚರ್ ತಕ್ಕಂಗೆ, ಅವರಿಗೆ ಸ್ನಾಯು ಸ್ಟ್ರಕ್ಚರ್ ತಕ್ಕಂಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ.
ಆ ಒಂದು ಅಡ್ವಾಂಟೇಜ್ ಇರ್ತದೆ ಅವರಿಗೆ.
ನಾವು ಯಾರ ಮಕ್ಕಳಿಗೆ ಇರಲ್ಲ ಆ ಮಕ್ಕಳಿಗೆ ನಾವು ಈ ಕೌಶಲ್ಯತೆ ಕೊಟ್ಟು ಕ್ರೀಡೆಯಲ್ಲಿ ನಾವು ಹೆಚ್ಚಿನದಾಗಿ ನಾವು ಅವರಿಗೆ ಈಚುವಿಕೆ ಆಗಲಿ ಫ್ಲೆಕ್ಸಿಬಿಲಿಟಿಯನ್ನು ನಾವು ಡೆವಲಪ್ ಮಾಡ್ತೇವೆ.
ಹ್ಮ್ ಸರ್, ಈ ಕ್ರೀಡೆಯಲ್ಲಿ ಇಂಜುರಿ ಜಾಸ್ತಿ ಅಂತ ಹೇಳ್ತಾರೆ, ಇದರಿಂದ ಬಹಳಷ್ಟು ಕ್ರೀಡಾಪಟುಗಳು ಜಿಮ್ನಾಸ್ಟಿಕ್ ಬರಲು ಹಿಂಜರಿತಾರ?
ಹಾ, ನಾನು ಒಂದು ಹೇಳೋದಂದ್ರೆ ಇಲ್ಲಿ ಅನೇಕ ಈಗ ಕ್ರೀಡಾ ಸಂಸ್ಥೆಗಳು, ಕ್ರೀಡಾ ತರಬೇತಿ ಕೇಂದ್ರಗಳು ಬೆಂಗಳೂರಲ್ಲಿ ನಾಯಿ ಕೊಡೆ ಅಂತ ಎತ್ಕೊಂಡಿವೆ. ಅಲ್ಲಿ ಅನೇಕ ತರಬೇತಿ ಕೊಡುವಂತ ತರಬೇತಿದಾರರು ವೈಜ್ಞಾನಿಕವಾಗಿ ಅವರಿಗೆ ಯಾವುದೇ ಇದು ಇಲ್ಲ. ಹಿಂಗಾಗಿ ಆ ಕೌಶಲ್ಯ ಕ್ರೀಡಾಪಟುಗಳಿಗೆ ಇಂಜುರಿ ಆಗುತ್ತೆ ಹೊರತು ನಾವು ವೈಜ್ಞಾನಿಕವಾಗಿ ಮಕ್ಕಳಿಗೆ ನಾವು ತರಬೇತಿಯನ್ನು ಕೊಟ್ಟಾಗ ಯಾವುದೇ ರೀತಿಯ ಇಂಜುರಿ ಆಗಲಿ, ಯಾವುದೇ ರೀತಿಯ ಇದಾಗಲ್ಲ. ಪೋಷಕರಲ್ಲಿ ಇದೊಂದು ತಲೆಯಲ್ಲಿ ಇಟ್ಕೋಬಾರ್ದು, ಜಿಮ್ನಾಸ್ಟಿಕ್ಸ್ ಅಲ್ಲಿ ಬಂದ ಮಕ್ಕಳಿಗೆ ಇಂಜುರಿ ಆಗುತ್ತೆ ಅಂತ ಹೇಳಿ. ಅದು ಯಾವುದೇ ರೀತಿ ಅವರು ವೈಜ್ಞಾನಿಕವಾಗಿ ಬೇಸಿಕ್ ಇಂದನೇ ಕಡಿಮೆ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿದ್ರೆ ನಿಶ್ಚಯವಾಗಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರು ಭಾಗವಹಿಸಲು ತುಂಬಾ ಒಳ್ಳೆಯದಾಗುತ್ತೆ.
ಜಿಮ್ನಾಸ್ಟಿಕ್ ನಲ್ಲಿ ಭಾರತದ ಕ್ರೀಡಾಪಟುಗಳಿಗೆ ಉತ್ತಮ ಭವಿಷ್ಯವಿದೆ ಎನ್ನುವ ಒಂದು ಒಳ್ಳೆಯ ಮಾತುಗಳನ್ನು ಹೇಳಿದ್ರೆ ಅಶೋಕ್ ಮೋಟೆಬೆನ್ನೂರ್ ಅವರೇ. ಏನಾದರೂ ಸಲಹೆ ನೀವು ಕ್ರೀಡಾಪಟುಗಳಿಗೆ?
ನಿಶ್ಚಯವಾಗಿ ಭಾರತೀಯ ಎಲ್ಲ ಕ್ರೀಡಾಪಟುಗಳಿಗೆ, ಪೋಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ದಯವಿಟ್ಟು ತಮ್ಮ ಮಕ್ಕಳನ್ನ ಜಿಮ್ನಾಸ್ಟಿಕ್ಸ್ ತರಬೇತಿಗೆ ಸೇರಿಸಿ. ನಿಶ್ಚಯವಾಗಿಯೂ ನಿಮ್ಮ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿಮ್ನಾಸ್ಟಿಕ್ ತರಬೇತಿಯನ್ನು ಪಡೆದಂತ ಅನೇಕ ಮಕ್ಕಳು ಬೇರೆ ಬೇರೆ ಕ್ರೀಡೆಯಲ್ಲಿಯೂ ಸಹ ಭಾಗವಹಿಸಿ ಸಾಧನೆ ಮಾಡಿದ್ದಾರೆ.
ಸಾಧನೆ ಮಾಡಿದ್ದಾರೆ, ಯಶಸ್ಸು ಗಳಿಸಿದ್ದಾರೆ.
ಒಂದು ಹೆಸರು ನಾನು ಹೇಳಲು ಇಚ್ಛೆಪಡ್ತೇನೆ ಅಂದ್ರೆ, ಈಗ ರೈಲ್ವೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತ ಸುಜಾತ ಕಿಶೋರ್ ಅಂತೇಳಿ ಕ್ರೀಡಾಪಟುಗಳು, ಅವರು ಮೊದಲು ಬೇಸಿಕ್ ಜಿಮ್ನಾಸ್ಟಿಕ್ಸ್ ಮಾಡಿ ಆಮೇಲೆ ಹಾಕಿಯಲ್ಲಿ ಒಲಿಂಪಿಯನ್ ಆಗಿ ಹೊರಹೊಮ್ಮಿದಂತ ಒಂದು ಒಳ್ಳೆ ಕ್ರೀಡಾಪಟು. ಅದು ನಿದರ್ಶನ ಸಾಕು.
ಸೊ ಇದೇ ಒಂದು ಫೌಂಡೇಶನ್ ಅಂತ ಹೇಳ್ಬೋದು ನಾವು, ಒಳ್ಳೆಯ ಕ್ರೀಡಾಪಟು ಆಗಲಿಕ್ಕೆ ಜಿಮ್ನಾಸ್ಟಿಕ್ ಸರ್ವಿಸಸ್ ಬೇಸಿಕ್ ಫೌಂಡೇಶನ್. ಧನ್ಯವಾದಗಳು ಅಶೋಕ್ ಮೋಟೆಬೆನ್ನೂರ್ ಅವರೇ, ಆಕಾಶವಾಣಿಗೆ ಬಂದಿದ್ರಿ, ಜಿಮ್ನಾಸ್ಟಿಕ್ ಬಗ್ಗೆ ಪ್ರೋತ್ಸಾಹದಾಯಕ ಮಾತುಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿದ್ರಿ. ಧನ್ಯವಾದಗಳು.
ತುಂಬಾ ನಮಸ್ಕಾರ ಮೇಡಮ್.
ಜಿಮ್ನಾಸ್ಟಿಕ್ ತರಬೇತುದಾರ ಅಶೋಕ್ ಎನ್ ಮೋಟೆಬೆನ್ನೂರ್ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.